ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಶುಭ ದಿನ ಇವತ್ತು, ಶುಭೋದಯ ಎಲ್ಲರಿಗೂ ಕೂಡ. ಹಾಗೆ ಇವತ್ತೊಂದು ಪತ್ರೀಜಿ ಗುರುಗಳು ಏನು ತಿಳಿಸ್ತಾರಂತ ನೋಡೋಣ ಅಲ್ಲ, ಎಲ್ಲಿಂದ ಭಿನ್ನವಾಗಿ ಆಲೋಚಿಸೋ ಬುಕ್ಕಿಂದ ಪತ್ರೀಜಿ ಗುರುಗಳು ಏನು ತಿಳಿಸ್ತಾರ, ಯಾಕಿರ್ಬೇಕು ನಾವು ಇವತ್ತು, ನಾವು ಎಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂತ ನೋಡೋಣ. ಭಾಳ ಅದ್ಭುತ ಇರ್ತೈತಿ. ಸುಮ್ಮನೆ ತೆಗಿಯೋಣ ಒಂದು ಮ್ಯಾಜಿಕ್ ಬುಕ್ಕಿಂದ. ಇದು ಮ್ಯಾಜಿಕ್ ಬುಕ್ ಅಂತ ಇರ್ತೀನಿ ನಾನು ಯಾವಾಗಲೂ. ಯಾಕಂದ್ರೆ ನನಗೆ ಯಾವ ಸಮಯಕ್ಕೆ ಏನು ನಮ್ಗೆ ಏನು ಬೇಕು ಅದನ್ನೇ ಸಿಗ್ತೈತಿ, ಕೊಡ್ತಾರೆ ಅವ್ರ ಗುರುಗಳು. ಎಷ್ಟೋ ಸಾರಿ ಹೇಳಿ ಹಂಗನೆ ಯಾವ ಬರ್ತಾವಂತ ನಮ್ಗೆ ಗೊತ್ತಿಲ್ಲ, ನಾನು ಓದಿನೂ ಇರಲ್ಲ, ನಾನು ಏನು ಮಾಡಲ್ಲ, ಅಷ್ಟೇ ನೋಡಿ ತೆಗಿತೀನಿ. ಯಾವಾಗ ಬಂತು ನೋಡೋಣ. ನೋಡಿ, ಏನೋ ಒಂದು ಬಂತು. ಏನಂದ್ರೆ, ನಾನು ಒಳ್ಳೆಯವನು, ನನಗೆ ಎಲ್ಲ ಒಳ್ಳೆಯದೇ ಆಗಬೇಕು ಎನ್ನುವುದು ಹಾರಾಟವೇ ನಡೆಯುತ್ತಿರುವ ಒಳ್ಳೆಯದನ್ನು ಒಳ್ಳೆಯದು ಎಂದು ಗುರುತಿಸುವುದಕ್ಕಾಗದೆ ಚಿಂತಿಸುವಂತೆ ಮಾಡುತ್ತದೆ. ಏನು ನೋಡ್ರಿ ತಾತ್ಪರ್ಯ ಹೆಂಗೈತೆ ಅಂತ ನೋಡೋಣ, ಏನೇನೈತೆ ಅಂತ. ಚಲೋ ಐತೆ ಎಲ್ಲ ವಿಡಿಯೋ. ಎಸ್, ಏನು ತಿಳಿಸ್ತಾರ? ಈ ಪ್ರಪಂಚದಲ್ಲಿರುವ ಬಹಳಷ್ಟು ಜನರು ಒಳ್ಳೆಯವರೇ ಆದರೂ, ಈ ಪ್ರಪಂಚ ಜನ ಎಷ್ಟೋ ಜನ ಒಳ್ಳೆಯವರೇ ಆದರೂ, ಆ ದೇವರು ಒಳ್ಳೆಯವರಿಗೆ ಏಕೆ ಇಷ್ಟೊಂದು ನೋವುಗಳನ್ನು ಕೊಡುತ್ತಿದ್ದಾನೆ ಅನ್ನಿಸ್ತೈತಿಲ್ಲ ನಮಗೂ. ನಾವು ಯಾರೇ ಮೋಸ ಮಾಡೀವಿ, ಯಾರೇ ವಂಚನೆ ಮಾಡೀವಿ, ಯಾಕೆ ಹಿಂಗೆ ನಮ್ಗೆ ಆಗಕತ್ತದ ಅಂತ ಅಂತ ಅನ್ನಿಸ್ತೈತಿ. ಆದ್ರೆ ನಮಗೆ ಅನಿಸ್ತದ, ನಮಗೆ ನಾವು ಒಳ್ಳೆಯವರು ಇದ್ದೀನಿ ಅಂತ ಅನ್ಕೋತೀನೇ ಏನೋ. ಯಾಕಂದ್ರೆ ಜನ್ರಿಗೆ ಗೊತ್ತಿರ್ತಲ್ಲ ನಾ ಹೇಗಿದ್ದೀನಿ ಅಂತ. ನಾ ಭಾಳ ಶ್ರೇಷ್ಠನೇ ಯಾವಾಗಲೂ. ಏನೋ ಹೆತ್ತ ತಾಯಿ ಹೆಗ್ಗಣ ಮುದ್ದು ಅಂದಂಗೆ ನಾನು ಮಾಡಿದ ತಪ್ಪು ಗೊತ್ತಾಗಲಿಲ್ಲ, ಗೊತ್ತು ಮಾಡ್ಕೊಳ್ಳಿಲ್ಲ ಅಂದ್ರೆ, ನಾ ಮಾಡಿದ್ದೆ ಸರಿ ಇತ್ತು ಅಂದ್ರೆ ನಾನು ಒಳ್ಳೆಯವನೇ ಅನ್ಕೋತೀನಿ, ನಾನು ಒಳ್ಳೆಯಾಕಿನೇ ಆಗ್ತಿರ್ತೇನಲ್ಲ. ಏನು ತಿಳಿಸ್ತಾರೆ ನೋಡೋಣ ಗುರುಗಳು. ನನಗೆ ಯಾಕೆ ನೋವು ಬರಾಕತ್ತಾವ ಅಂತ ಹೇಳಕ್ಕೆ ಅಂತೀವಿಲ್ಲ ನಾವು. ಹಂಗೆ ಎಷ್ಟೋ ಜನ ಕೆಟ್ಟವರು ಆನಂದವಾಗಿ ಇದ್ದಾರಲ್ಲ, ಈ ಕ್ವಶನ್ ಭಾಳ ಎಲ್ಲರಿಗೂ ಬರ್ತಾನೆ ಇರ್ತೈತಿ. ಅವ್ರು ಮಾತ್ರ ಕೆಟ್ಟವ್ರು ಕಾಣಿಸ್ತಾರೆ ನಮಗೆ, ನಾ ಮಾತ್ರ ಈ ದಿನ ಮುಂದೆ ಏನದು ಗೊತ್ತಿಲ್ಲ. ಈಗ ನನಗೆ ಈ ಸೆಂಟೆನ್ಸ್ ಬಂದಿದ್ದಕ್ಕೆ ನನ್ನ ಅನಿಸಿಕೆ ಅದಕ್ಕೆ ಹೇಳ್ತೀನಿ. ನನ್ನ ತಪ್ಪನ್ನು ಕೆಟ್ಟರೆ ನಾ ಮಾತ್ರ ಒಳ್ಳೆಯವಳು, ಅವ್ರು ಕೆಟ್ಟವ್ರು ಅದಾರಲ್ಲ, ಅವ್ರು ಅಷ್ಟು ಕೆಟ್ಟ ಕೆಲಸ ಮಾಡಾಕತ್ತಾರ ಅಂದರೂ ಕೂಡ ಅವ್ರಿಗೆ ಒಳ್ಳೇದಾಗಕತ್ತದ ಅಂಥೇಳಿ ನಾವು ಥಿಂಕ್ ಮಾಡೋದು ಕರೆಕ್ಟ್. ಯಾವಾಗಲೂ ನಾವು ಮನಸ್ಸು ಹಂಗೆ ನಾವು ಮಾಡ್ತಾ ಇರ್ತೀವಲ್ಲ, ಅವ್ರಿಗೆ ನೋಡಿ ಅವ್ರು ಎಷ್ಟು ಕೆಟ್ಟವ್ರು ಅದಾರ ಅಂದರೂ ಅವ್ರಿಗೆ ಒಳ್ಳೇದಾಗಕತ್ತ, ಒಳ್ಳೇದೇ ಆಗ್ಯದ. ನಾವು ಯಾರಿಗೂ ಏನೂ ಮಾಡಿಲ್ಲ ಅಂದರೂ ಕೂಡ ನಮ್ಗೆ ಎಷ್ಟು ಕಷ್ಟ ಅದ ಅಂತ ಅಂತಿರ್ತೀವಿ. ಇದು ಸತ್ಯ, ಎಲ್ಲರಿಗೂ ಐತೆ, ನಿಮಗೂ ಐತೆ, ನನಗೂ ಬರ್ತೈತಿ ಈ ಪ್ರಶ್ನೆ. ಇದು ದೊಡ್ಡ ಪ್ರಶ್ನೆ ಹಾಕೋತದ ಇದು ಎಲ್ಲ ಭಾಳ ಜನಗಳಿಗೆ.
ತಿಳಿಸ್ತಾರೆ ಏನು ಗುರುಗಳೊಳಗೆ, ಒಳ್ಳೆಯವರಿಗೆ ಏಕೆ ಇಷ್ಟೊಂದು ನೋವುಗಳು ಕಷ್ಟಗಳು ಎಂದೆಲ್ಲ ಪ್ರಶ್ನೆಗಳು ನಮ್ಮನ್ನು ಮತ್ತೊಮ್ಮೆ ಕಾಡುತ್ತಿರ್ತವೆ. ಹೌದಿಲ್ಲ? ಮತ್ತೆ ಮತ್ತೆ ಭಾಳ ಕಾಡ್ತಿರ್ತವೆ. ಇದು ಭಾಳ ಒಮ್ಮೊಮ್ಮೆ ತಾಪಾಗ್ಬಿಡ್ತೈತಿ. ತಾಪ್ ಮಾಡ್ಕೋತೀವಿ ನಾವು, ಆದ್ರೆ ನಾನು ಒಳ್ಳೆಯವಳು ಅಂದ್ಕೊಂಡಾಗ ತಾಪಾಗೇ ಆಗ್ತದದು. ಏನು ಹೇಳ್ತಾರೆ ನೋಡೋಣ. ಇಲ್ಲಿ ನಾನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಏನೆಂದರೆ, ಕೇವಲ ಒಳ್ಳೆಯವರಾದ ಮಾತ್ರಕ್ಕೆ ನಮಗೆ ಕಷ್ಟಗಳು ಬಾರದಂತೆ ಇರುವುದಿಲ್ಲ. ನೋಡಿ ಏನು ಹೇಳ್ತಾರೆ, ನಾನು ಒಳ್ಳೇದು ಮಾಡಿ ವಿಷಯ ಏನಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಕೇವಲ ಒಳ್ಳೆಯವರಾದ ಮಾತ್ರಕ್ಕೆ ನನಗೆ ಕಷ್ಟಗಳು ಬರಬಾರ್ದಂತೇನಿಲ್ಲ. ಒಳ್ಳೆಯವರಾಗಿದ್ದರೂ ಕಷ್ಟ ಬರೋದೇ, ಕಷ್ಟ ಕಷ್ಟನೇ ಅನ್ನೋ ಅನಿಸುತ್ತೆ, ಅದು ಬಾರದಂತೆ ಇರುವುದಿಲ್ಲ. ನೋವುಗಳು ಹೋಗಬೇಕೆಂದರೆ, ಬಾರದಂತೆ ಇರಬೇಕೆಂದರೆ ನಮಗೆ ತಿಳಿಯದ ಎಷ್ಟೋ ಅಜ್ಞಾನ, ಅಹಂಕಾರ, ಸಂದೇಹ, ಅತಿ ಒಳ್ಳೆತನ ಇತ್ಯಾದಿಗಳಿಂದ ನಾವು ಹೊರಕ್ಕೆ ಬರಬೇಕಾಗುತ್ತದೆ. ನೋಡ್ರಿ ಏನು ಹೇಳ್ತಾರೆ ಗುರು, ನಾನು ಒಳ್ಳೆಯವಳು ಒಳ್ಳೆಯವಳು ಅಂತ ಅಂತೀನಲ್ಲ, ಈ ನೋವುಗಳು ನನಗೆ ಯಾಕೆ ನನಗೆ ಯಾಕೆ ಅಂತ ಅಂತೀವಲ್ಲ, ಇದು ಬರಬಾರ್ದಂದ್ರೆ, ಈ ನೋವುಗಳು ಬರಬಾರ್ದು ಅಂದ್ರೆ ಏನು ಮಾಡ್ಬೇಕಂತಾರೆ, ಏನು ತಿಳಿಸ್ತಾರೆ ಗುರುಗಳು? ಈ ಅಜ್ಞಾನ ಅಂತಾರೆ ನೋಡ್ರಿ. ಈ ನೋವು ಆ ಫಸ್ಟೇ ಅಂದ್ಬಿಟ್ರು ಅವರು, ಅಜ್ಞಾನ ಅಂತಾರೆ ಅಂದರು, ತಿಳಿಸಿದ್ರು ಅಜ್ಞಾನ. ನಾನು ಅಜ್ಞಾನದಲ್ಲಿದ್ದು ಏನೂ ತಿಳಿಲಾರೆ, ಅಹಂಕಾರದಲ್ಲಿ ನಾನು ನಂದು ಇತ್ತಲ್ಲ ಅಹಂಕಾರದಲ್ಲಿ, ಸಂದೇಹ ಮತ್ತು ಸಂಶಯ ಭಾವನೆ, ಈ ಥರ ಅತಿ ಒಳ್ಳೆತನ, ನಾನು ಭಾಳ ಒಳ್ಳೆಯದು ಮಾಡಕ್ಕೆ ಹೋಗಿ ಎಲ್ಲರನ್ನೂ ಒಳ್ಳೆಯವರು ಒಳ್ಳೆಯವರು ಒಳ್ಳೆ ಅನ್ನಿಸ್ಕೋಬೇಕು ಅನ್ನೋ ಹೆಮ್ಮೆಯಿಂದ ಒಳ್ಳೆತನ ಇತ್ಯಾದಿಗಳಿಂದ ನಾವು ಹೊರಕ್ಕೆ ಬರಬೇಕಾಗ್ತದೆ. ಇವು ಭಾಳ ಕಷ್ಟ ಅದಾವ, ಇವು ಮಾಡ್ಬೇಕಂದ್ರೆ ದೊಡ್ಡ ಕಷ್ಟ ಐತಿ. ಈ ಅಜ್ಞಾನದಿಂದ ಇವೆಲ್ಲ ಆಗೋವು ಎಲ್ಲ ಕೆಲಸಗಳು. ಈ ಅಹಂಕಾರದಿಂದ ಹೊರಗೆ ಬರೋಕ್ಕಾಗ್ತದ ನನಗೇನೆ? ನಾನು ನಂದು ನನಗಿರ್ತದೆ, ಗಂಡ ನನ್ನ ಮಾತೇ ಕೇಳಬೇಕು, ಮಕ್ಕಳು ನನ್ನ ಮಾತೇ ಕೇಳಬೇಕು, ಏ ನಾ ಹೇಳಿದ್ದೆ ಸರಿ ಆಗಬೇಕು ಅಂತ ಈ ಮನಸ್ಸು ಇರ್ತದಿಲ್ಲ, ಹೌದಿಲ್ಲ? ಈ ಥರ ಅನ್ಬೇಕಂದ್ರೆ ಈ ಇದನ್ನು ಅಹಂಕಾರ ಬಿಡ್ಬೇಕಂದ್ರೆ ದೊಡ್ಡ ಸಾಧನೆ ಐತಿ. <laughs> ಅವ ನೋವು ಬರೋದೇ ಇಲ್ಲ. ಈ ಅಹಂಕಾರ ಹೋಗ್ಬೇಕಲ್ಲ, ಹೊರಗೆ ಹಾಕಂತಾರೆ ಗುರುಗಳು. ಈ ಅಹಂಕಾರ ಇರಲಾರ್ದ ಜೀವನನೇ ಮಾಡಲ್ಲ ನಾವು. ಒಂದು ದಿನ ಪ್ರತಿ ಎದ್ದಿದ ತಕ್ಷಣ ನಾನೇ ಮಾಡ್ಬೇಕನ್ನು ಎಲ್ಲ, ಹೆಣ್ಮಕ್ಳು ಶುರುವಾಯ್ತು ಮನ್ಯಾಗ, ನಾನೇ ಎಲ್ಲ ಮಾಡ್ಬೇಕೇನು, ಎಷ್ಟಂತ ಮಾಡಲಿ, ಬಟ್ಟೆ ತೊಳೆದ ಬಾಂಡೆ, ನಾ ಸುಮ್ಮ ಕಾಮನ್ ಹೇಳ್ತೀನಿ ಸಣ್ಣ ಸಣ್ಣ ಮನೆಯೊಳಗೆ, ಯಾಕಂದ್ರೆ ನಾನು ಅಲ್ಲೇ ಇದ್ದೀನಲ್ಲ, ಅದಕ್ಕೆ ನಾನು ಅದೇ ನನಗೇನು ತಿಳಿತದ ಅದು ಹೇಳ್ತೀನಿ. ನಾನೇ ಬಾಂಡೆ ತೊಳಿಬೇಕನು, ನಾನೇ ಬಟ್ಟೆ ತೊಳಿಬೇಕು, ನಾನೇ ಮಾಡ್ಬೇಕು, ನಾನೇ ಮಾಡ್ಬೇಕು, ನಾನೇ. ಮತ್ತು ನಮ್ಮ ಮನೆ ಕೆಲಸ ನಾನು ಮಾಡ್ಲಾರ ಮತ್ತೆ ಯಾರು ಮಾಡಬೇಕು? ಹಾಗಿದ್ದಾನ ಒಂದು ಆಳು ಇಡಮ್ಮ ಒಂದು 10,000 ರೂಪಾಯಿ ಕೊಟ್ಟು, ಅದಕ್ಕಾರ ರೆಡಿ ಇದೀವಿ ನಾವು? ಅದಕ್ಕೂ ರೆಡಿ ಇಲ್ಲ, ಯಾಕೆ ರೊಕ್ಕ ಹೋಗ್ಬಾರ್ದು ನಮಗೆ?
ಹಾಂ, ರೊಕ್ಕ ಬಂದವ್ರು ರೊಕ್ಕ ಕೊಟ್ಟರು ಕೂಡ ಅವ್ರು ಬಂದ್ರೆ ಅವ್ರ ಜೋಡಿ ಸಹನದಿಂದ ಕೆಲಸ ಮಾಡಿಸ್ಕೊಳ್ಳೋ ಯೋಗ್ಯತೆ ನಮ್ಮಲ್ಲಿಲ್ಲ, ತಾಳ್ಮೆ ಇಲ್ಲ ಅಲ್ಲಿ. ಅವ್ರು ಮಾಡಿದ್ದು ಕೂಡ ಸರಿ ಅನ್ಸಲ್ಲ ನಮ್ಗೆ. ನೀ ಮಾಡಿ ನಾನಾ ಅಂದೆ, ಹ್ಞೂ ಬಿಡು, ಗಂಡ ಬ್ಯಾಸತ್ತು ಯಾವಾಗಲೂ ನಾ ಮಾಡಿದ್ರೆ ನಾ ಮಾಡ್ಯ ಅಂತಾರತ್ತ ಅಂದ್ಕೇಶಂದ್ರೆ ಆರಾಮಿಲ್ಲ ಮನ್ಕೊಳ್ಳಿ ಬಿಡು ಅಂತೇಳಿ ಒಂದು ಆಳು ಇಟ್ರು ಕೂಡ ಅವ್ರು ಬಂದಿದ್ದು ಕೂಡ ಅವ್ರ ರೊಕ್ಕ ಹೋತವನು ಕಿಚ್ಚು ಒಂದು. ಮತ್ತು ಆಮೇಲೆ ಅವ್ರು ಮಾಡಿದ ಸರಿಗೆ ಬರೋದಿಲ್ಲ ನಮಗೆ. ಅದು ಅಲ್ಲಿಟ್ಲು ಇಲ್ಲಿಟ್ಲು 3 ದಿನ ಅವ್ರ ಕೆಲಸಗಾರರ ಜೊತೆ ಇರೋಕ್ಕಾಗಲ್ಲ ನಮಗೆ. ಅಯ್ಯೋ ನಾನೇ ಮಾಡಿಬಿಡ್ತಿದ್ದೆ ಇಷ್ಟು ಚಂದ ಅನಿಸ್ಬಿಡ್ತೈತಿ. ಯಾವಾಗ ಅನಿಸ್ತದ ಅದು. ಈ ಎಷ್ಟು ಮನಸ್ಸು ಹೆಂಗಂದ್ರೆ ಯಾವ್ದಕ್ಕೂ ಸನ್ಮತೆ ಇಲ್ಲ. ಏನು ಮಾಡಿದ್ರು ಸನ್ಮತೆ ಪಟ್ಕೊಳ್ಳಲ್ಲ. ನಾ ಮಾಡಿದಾಗ ನಾನಾ ಅನ್ನೋದು. ಹ್ಞೂ ಹೋಲ್ ಬಿಡತ್ತೆ. ಗಂಡು ಮಕ್ಳು ಏನಾರು ಸನ್ಮತ್ ಮಾಡಿಕೊಂಡು ಏನೋ ಮಾಡಿ ಇರಲಿ ಅಂತ ಹೇಳಿ ಯಾವ್ದಾರು ಒಂದು ಕೆಲಸಗಾರ ಹಚ್ಚಿದ್ರಂದ್ರೆ ಆ ಕೆಲಸಗಾರ ಮಾಡಿದ್ದು ಕೂಡ ಸನ್ಮತ್ ಮಾಡ್ಕೊಳ್ಳ. ಇರ್ಲಿ ಬಿಡು ಹೆಂಗೋ ಒಂದು ಮಾಡಿ ಹೋಗ್ಲಂದ್ರೆ, ಅಯ್ಯೋ ಆಕೆ ಹಂಗೆ ಬಾಂಡೆ ತಿಕ್ಕಿದ್ಲು, ಅದು ಮ್ಯಾಗ ಡಬ್ಬ ಹಾಕ್ಲಿಲ್ಲ, ಇದು ತೆಳಗೆ ಡಬ್ಬ ಹಾಕ್ಲಿಲ್ಲ, ಅದು ಹಂಗೆ ಹಿಂಡಿದ್ಳು, ಅದು ಒಣಗಿಸಿದ್ಲು, ಅದಕ್ಕೆ ಉಪ್ಪಾಗಲಿಲ್ಲ, ಅದಕ್ಕೆ ಖಾರ ಆಗಲಿಲ್ಲ. ಅದು ನಾ ಮಾಡ್ದೆ 5 ನಿಮಿಷನ ಮಾಡ್ತಿದ್ದೆ, ಆಕೆ 10 ನಿಮಿಷ ತೊಗೊಂಡ್ಲು. ಅದಕ್ಕೆ ಆಕಿನ ಜೋಡಿನೂ ಬಂದವ್ರ ಜೋಡಿನೂ ಗೊಂದಲೆ ಗೊಂದಲೆ ಶುರು ಹೆಣ್ಮಕ್ಳದಾಗದ. ಹಿಂಗಾದಾಗ ಇಂಥವೆಲ್ಲ ಬಿಡೋಕ್ಕಾಗ್ತದ ನಮ್ಗೆ? ಇದೇ ಒಂದು ದೊಡ್ಡ ಸಾಧನೆ. ನಾವು ತಾಳ್ಮೆ ತೊಗೊಂಡು ಆರಾಮಾಗಿರ್ಬೇಕಂತ ಪ್ರಯತ್ನ ಪಡೋದೇ ಒಂದು ದೊಡ್ಡ ಸಾಧನೆ. ಸುಮ್ಮನೆ ಇರುವುದೇ ಒಂದು ದೊಡ್ಡ ಸಾಧನೆ. ಮೊದಲು ಸುಮ್ಮನೆ ಇರೋಕ್ಕೆ ರೆಡಿ ಇಲ್ಲ ನಾನು. ನಾನು ಅಂದ್ರೆ ನನ್ನ ಉದಾಹರಣೆ ಅಂತ ಹೇಳೋಕ್ಕಲ್ಲ, ನನ್ನಂತ ಹಿಂಗೆ ಎಲ್ಲ ಪ್ರಪಂಚದಲ್ಲಿರೋರು ಎಲ್ಲರೂ ನಾವು ಸುಮ್ಮನೆ ಇರೋಕ್ಕೆ ರೆಡಿ ಇಲ್ಲ. ಒಂದಂದ್ರೆ ನಾಲ್ಕು ಅನ್ನಕ್ಕೆ ರೆಡಿ ಇರ್ತೀವಿ, ಮನಸ್ಸಲ್ಲಿ ಆಲೋಚನೆಗಳು ಮಾಡ್ತಾ ಇರ್ತೀವಿ. ಏನಂದು ಯಾರು ಮಾಡಿದ್ದು ಸರಿ ಕಾಣಿಸಲ್ಲ ನಮಗೆ. ಅವಾಗ ನಾನು ನಾನು ಅನ್ನೋದನ್ನು ಎಲ್ಲ ಇದ್ದಿರ್ತದೆ ಅದರಲ್ಲಿ. ಇದನ್ನು ತೆಗೆದು ಹಾಕಂತ ಹೇಳ್ತಾರೆ ಗುರುಗಳು. ಆವಾಗ ನಿನಗೆ ಒಳ್ಳೇದಾಗಿದ್ದು ಗೊತ್ತಾಗ್ತದ. ನೀನು <laughs> ಎಷ್ಟು ಅದ್ಭುತ. ಅಹಂಕಾರ, ಸಂದೇಹ, ಅತಿ ಒಳ್ಳೆತನ. ನಾನು ಒಳ್ಳೇದು ಮಾಡಿದೆ ಒಳ್ಳೇದು ಮಾಡಿ ಅಂತಂತೀನಿ ನಾನು. ಇವಾಗ ನಾ ಬಂದು ಜೂಮ್ ಕ್ಲಾಸ್ನಾಗ ಬಂದೆ, ನಾಲ್ಕು ನುಡಿ ಏನೋ, ನಂದೇ ಉದಾಹರಣೆ ಹೇಳ್ತೀನಿ, ನಾಲ್ಕು ನುಡಿ ಏನೋ ಗುರುವಾಣಿ ಹೇಳಿದೆ ನಾನು ಒಳ್ಳೇದು ಮಾಡಿದೆ ಅಂತ ನನಗೆ ಅನಿಸ್ತೈತಿ. ಯಾಕಂದ್ರೆ ಒಳ್ಳೇದು ಹೇಳಿನ ಅಂತ ಅನಿಸ್ತೈತಲ್ಲ. ಈಗ ನೀವು ಯಾರೂ ಕೇಳಲಿಲ್ಲ ಅಂದ್ರೆ, ಕೇಳೋದಕ್ಕಂದ್ರೆ ಕಮೆಂಟ್ ಹಾಕಲಿಲ್ಲ ಅಂದ್ರೆ, ಮತ್ತು ಅದು ಕೇಳಿನೂ ಸುಮ್ಮನೆ ಒಂದು ಲೈಕ್ ಮಾಡಲಿಲ್ಲ ಅಂದ್ರೆ, ಒಂದು ಕೇಳಿನೂ ಏನೋ ಅದ್ರ ಮನ್ಸಿನ ಮ್ಯಾಲೆ ತೊಗೊಂಡು ಆಚರಣೆ ಇರಲಿಲ್ಲ ಅಂದ್ರೆ ನನಗೆ ನಾನು ಏನು ಇರ್ಬೇಕು ಅವಾಗ? ಓಕೆ ಅನ್ಬೇಕು. ನಾನು ಒಳ್ಳೆತನ ಮಾಡಿ ನಾನು ತಲೆಯಾಗಿರ್ಬಾರ್ದು. ನಾನು ಒಂದು ಗುರುವಾಣಿ ಹೇಳಿದೆ, ಈ ಥರ ಬಂದು ಹೇಳೀನಿ, ನನಗೆ ಭಾಳ ಕಷ್ಟ ಇತ್ತು ಅವಾಗಂದ್ರೂ ಕೂಡ ಒತ್ತಡ ಮಾಡ್ಕೊಂಡು ಬಂದು ನಾ ಒಂದು 15 ನಿಮಿಷ ಹೇಳಿದೆ, ನಾನು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದೆ ಅನ್ನೋ ಮನೋಭಾವ ನನ್ನ ಬಳಿ ಬರಬಾರ್ದು. ನಂದು ಏನು ಪದ್ಧತಿ ಅದ ನಾನು ನೋಡ್ಬೇಕು. ನಿಮ್ಮಿಂದ ಯಾರಿಂದನೂ ಎಕ್ಸ್ಪೆಕ್ಟ್ ಪಡಬಾರ್ದು, ಏನೂ ಅಪೇಕ್ಷೆ ಪಡಬಾರ್ದು, ಆಸೆ ಇಟ್ಕೊಬಾರ್ದು. ಅಯ್ಯೋ ನನ್ನ ವಿಡಿಯೋ ನೋಡ್ತಾರೇನೋ, ಕೇಳ್ತಾರೇನೋ, ದಾನಮ್ಮ ಚೆನ್ನಾಗಿ ಹೇಳಿದ್ರೆ ಅಂತ ಹೊಗಳ್ತಾರೇನೋ, ಇಂಥವೆಲ್ಲ ಬೇಕಾಗಿಲ್ಲ ನಮಗೆ. ಹೇಳೋದಂದ್ರೆ ಹೇಳೋದು ಅಷ್ಟೇ ಕರ್ತವ್ಯ. ಅದು ನಾನು ಒಳ್ಳೇದು ಮಾಡಿದೆ ನನ್ನ ಮನಸ್ಸಿನಲ್ಲಿ ಬರಬಾರ್ದು ಅದು ಅಂತ ನನ್ನ ಅನಿಸಿಕೆ. ಮಾಡ್ತೀಯಾ ಕರ್ತವ್ಯ ಮಾಡು, ಒಲ್ಲ ಮನ್ಯಾಗ ಕೊಡು, ಮಾಡಂತ ಯಾರೂ ನನಗೆ ಒತ್ತಾಯ ಮಾಡಿಲ್ಲ ಅಲ್ಲಿ. ಹಿಂಗೆ ಮಾಡಿರಿ ಹಿಂಗೆ ಹೇಳ್ರತ್ ಯಾರೂ ಒತ್ತಾಯ ಮಾಡಿಲ್ಲ. ಮಾಡಿ ಕೇಸಂದ್ರೆ ಮಾಡೀನಿ ಮಾಡೀನಿ ಅಂತ ಅಂತೀಯಾಕ?
ಈ ಸಣ್ಣ ಉದಾಹರಣೆ ಇದು ನಾನು ಹ್ಯಾಂಗೆ ಜೂಮಿಂದ ಹೇಳ್ತೀನಿ, ವಿಡಿಯೋದು ಹೇಳ್ತೀನಿ. ಮನೆಯಲ್ಲಿ ಹಂಗನೇ ಮಕ್ಕಳಿಗೆ ಎಷ್ಟೊಂದು ಹೇಳ್ತೀವಿ, ಎಷ್ಟು ಕಷ್ಟಪಟ್ಟೆ, ಎಷ್ಟು ದುಡಿದೆ, ಎಷ್ಟು ಚೆನ್ನಾಗಿರೋ ಮನೆ ಮಾಡಿದೆ, ಎಷ್ಟು ಹೈರಾಣಾಗಿ ಹೊಲ ಇಟ್ಕೊಂಡಿವಿ ನಾವು ಸಾಲ ಮಾಡಿ, ಹೊಲ ಇಲ್ಲ ಅಂದ್ರೆ ಎಲ್ಲ ಅವ್ರಂಗೆ ಹೊಲ ಮಾರ್ತಿದ್ದೆವು, ಕಷ್ಟಪಟ್ಟು ಸಾಲ ಮಾಡಿ, ಸಾಲ ಮಾಡಿಲ್ಲ ನಿಮಗೆ, ಚೆನ್ನಾಗಿ ಮನೆ ಇಟ್ಕೊಂಡಿವಿ, ನಿಮ್ಗೆ ಏನು ಕಡಿಮೆ ಆಗೈತಿ, ಎಲ್ಲ ಮನ್ಯಾಗ ಸಿರಿ ಸಂಪತ್ತೈತಿ, ನಿಮಗೆ ಯಾಕೆ ತಿಳಿದಿಲ್ಲ, ಯಾಕೆ ತಿಳಿದಿಲ್ಲ, ಯಾಕೆ ಹಿಂಗೆ ಮಾಡ್ತೀರಂತ ನಾವು ಅವ್ರಿಗೆ ಏನಾರು ಕೇಳಿ ಭಾಳ ಒತ್ತಾಯ ಮಾಡಿ ನಾವು ಮನೆ ಮಾಡಿದ್ದು, ಹೊಲ ಮಾಡಿದ್ದು, ಅಕಸ್ಮಾತ್ ಇವೆಲ್ಲ ನಾವು ಮಾಡಿದ್ದು ಏನಾರು ಹೇಳಿದ್ದೀವಿ ಅಂದ್ರೆ, ಮತ್ತೆ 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 ಹೇಳಿದ್ವಿ ಅಂದ್ರೆ ಅವ್ರು ಏನಂತಾರೆ, ನಿಮಗೆ ಯಾರು ಮಾಡಂದಿದ್ರು? ಒಂದೇ ಪ್ರಶ್ನೆ. ಎಲ್ಲೈತು ನಂದೆಲ್ಲ ಮಾಡಿದ್ದು? ಹೊಳ್ಯಾಗ ಹುಣ್ಸೆಹಣ್ಣು ತೊಳ್ದಂಗೆ ಆಗಿಬಿಡ್ತೈತಿ ಮಾಡಿದ್ದೆಲ್ಲ. ಅದಕ್ಕೆ ಇವಾಗ ನಾವು ಒಂದು ಅಡುಗೆ ಮಾಡಿರ್ತೀವಿ, ಸಣ್ಣದು ಹೇಳ್ತೀನಿ ಉದಾಹರಣೆ, ಒಂದು ಅಡುಗೆ ಮಾಡಿರ್ತೀವಿ, ಅದು ಸುಮ್ಮನೆ ಅಡುಗೆ ಮಾಡ್ಬೇಕು, ಒಂದು ಏನೋ ಒಂದು ಪಲ್ಯ ಮಾಡ್ತಿರ್ತೀನಲ್ಲ, ಸುಮ್ಮನೆ ಅದಕ್ಕೆ ಏನು ಹಾಕಬೇಕು, ಉಪ್ಪು ಖಾರ ಹಾಕಿ ತೆಗೆದು ಉಂಡು ಚಂದ ಚಲೋ ಮಾಡ್ಬೇಕು, ಪ್ರಸಾದ ಅಂತ ಮಾಡೋಣ. ಆದ್ರೂ ಅದರೊಳಗೇನೆ ನನ್ನ ಗಂಡ ಚಲೋ ಆಗ್ಯದ ನೋಡಿ ಪಲ್ಯ ಅನ್ಬೇಕಂಥೇಳಿ, ಯಾರೋ ನೆಂಟರು ಬಂದಾಗ ಚೆನ್ನಾಗಿ ಅಡುಗೆ ಮಾಡ್ಬೇಕಂತೇಳಿ ರಿಸ್ಕ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ ನೋಡು, ಅವ್ರ ಹೊಗಳಿಕೆಯಲ್ಲಿ ಚಲೋ ಮಾಡ್ಬೇಕಂತೇಳಿ. ಅಷ್ಟೇ ಏನೋ ಒಂದು ಪಲ್ಯಕ್ಕಂದ್ರೆ ಸುಮ್ಮನೆ ಸಾಮಗ್ರಿಗಳನ್ನ ಹಾಕಿ ಮಾಡೋದಕ್ಕಿಂತಲೂ ಇನ್ನೊಂದಿಷ್ಟು ಅದಕ್ಕೆ ಖಾರ ರುಬ್ಬಿ, ಇನ್ನೊಂಚೂರು ಅದಕ್ಕೆ ಶೃಂಗಾರ ಮಾಡಿ, ಇದು ಮಾಡಿ, ಒಂದು 5 ನಿಮಿಷ ಹೆಚ್ಚಿಗೆ ತೊಗೊಂಡು ಭಾಳ ಚೆನ್ನಾಗಾಗಲಿ ಪಲ್ಯ, ಚೆನ್ನಾಗಾದ್ರೆ ಅವರು ಇಷ್ಟಪಡ್ತಾರೇನೋ ಅಂತ ಹೇಳಿ ಆಸೆಪಟ್ಟು ಮಾಡ್ತೀವಿ ನೋಡು. ಆವಾಗ ಟೈಮ್ ಅದಕ್ಕೆ ಕೊಟ್ಟು ಇನ್ನೊಬ್ಬರ ಮೇಲೆ ಅಪೇಕ್ಷೆ ಪಟ್ಟು ಅಡುಗೆ ಮಾಡ್ತೀವಲ್ಲ, ಅವಾಗ ಅವ್ರು ಊಟ ಮಾಡಿ ಕೈ ತೊಳ್ಕೊಂಡು ಸುಮ್ಮ ಹೋದ್ರಂದ್ರೆ, ಏನೂ ಅನ್ಲಾರೆ ಹೋದ್ರಂದ್ರೆ ನಮಗೆ ಹೆಂಗಾಗ್ತದೆ ಹೆಣ್ಮಕ್ಳಿಗೆ? ಹಾಂ, ಒಂದು ಎಷ್ಟು ಚಲೋ ಅಡುಗೆ ಮಾಡೀನಿ, ಅಡಿಗೆ ಚೆಂದಾಗ್ಯದ ನೋಡು, ಅಲ್ಲಿಲ್ಲ ನೋಡು ಅಂಥೇಳಿ ಮನ್ಸಿಗೆ ನೋವು ಆಗ್ತದಿಲ್ಲ. ಈ ನೋವು ಬೇಕಾ ನಮ್ಗೆ? ಈ ನೋವು ಬೇಡ. ಯಾಕೆ ಸುಮ್ಮ ಅಡುಗೆ ಮಾಡಿಬಿಡಮು, ಅವ್ರು ಚಲೋ ಮಾಡ್ತಾರೆ, ಅವ್ರು ಚಂದಾಗ್ಯದ ಮಸ್ತ್ ಆಗ್ಯದ ನೋಡು ಅಂತ ಹೇಳಿ ಹೊಗಳಿಕೆಗೆ ಅಡುಗೆ ಮಾಡ್ದೇವೆ ಏನು ಹೆಂಗೆ ನಾವು? ಇದೇ ಬೇಡ ಅಂತಾರೆ ಗುರುಗಳು. ಒಳ್ಳೇದು ಮಾಡಿರಿ, ಸುಮ್ಮ ಅಡುಗೆ ಮಾಡಿರಿ, ಪ್ರಸಾದ ಅಂತ ಅಡುಗೆ ಮಾಡಿರಿ. ಅವ್ರು ಉಂಡೋರು ಏನಾರ ಅನ್ಲಿ, ಹೊಟ್ಟೆ ತುಂಬನಾರ ಉಳ್ಳಿ, ಹೆಂಗಾರ ಉಳ್ಳಿ, ಸೈಯಾರ ಅಲ್ಲಿ, ಸಪುರ ಅಲ್ಲಿ, ಏನಾರ ಅಲ್ಲಿ. ಇದು ಸಣ್ಣ ಉದಾಹರಣೆ, ಇದಕ್ಕೆ ಟ್ಯಾಲಿ ಆಗ್ತದಂತ ನನ್ನ ಮನಸ್ಸಿಗೆ ಆಲೋಚನೆಗೆ ಬಂದಿದ್ದು ಹೇಳ್ತಾ ಇದ್ದೀನಿ. ಅದಕ್ಕೆ ಯಾವುದು ಆಸೆ ಅಪೇಕ್ಷೆ ಇಟ್ಕೊಳ್ಳಾರೆ ಕೆಲಸ ಮಾಡೋಣ, ಕರ್ತವ್ಯ ಮಾಡೋಣ, ಧರ್ಮ ಪರಿಪಾಲನೆ ಮಾಡೋಣ. ನಂದಂತ ಮಾಡ್ಕೊಳ್ಳೋದು ಬೇಡ, ಧರ್ಮ ಪ್ರಕಾರ. ಇವತ್ತು ಅಡುಗೆ ಮಾಡೋದು ಹೆಣ್ಮಕ್ಳದ್ದು ಏನೈತೆ, ಅಡುಗೆ ಮಾಡೋದದ, ಅಡುಗೆ ಮಾಡೋಣ, ಆಸೆಯಿಂದ ಅಡುಗೆ ಮಾಡೋದಲ್ಲ, ಭೋಜನ ಮಾಡೋದು, ಸಿಹಿ ಪ್ರಸಾದ ತಯಾರಿಸೋದು ಹೆಣ್ಮಕ್ಳ ಕೆಲಸ. ಈ ಆಸೆ ಇಟ್ಕೊಂಡೇವಂದ್ರೆ, ಅತಿ ಒಳ್ಳೆತನ ಮಾಡಕ್ಕೆ ಹೋದೇವಂದ್ರೆ ನಮಗೆ ಹಿಂಸೆ ಆಗ್ತದೆ. ಅದಕ್ಕೆ ಇದು ಅತಿ ಒಳ್ಳೆತನ ಮಾಡೋದು ಬೇಡ. ಮತ್ತು ಸಂದೇಹನೂ ಪಡಬಾರ್ದು. ಪ್ರತಿಯೊಂದರಲ್ಲಿ ಏನಾರ ಏನಾರ ನಾನು ಅದು ಒಂದಾಗಿತ್ತಂದ್ರೆ ನಾನೊಂದು ತಿಳ್ಕೊಂಡು ಸಂದೇಹ ಪಟ್ಕೊಂಡು ಹಿಂಸೆಗೊಳಗಾಗ್ತೀನಿ. ಈ ಸಂದೇಹಗಳನ್ನು ಬೇಡ. ಇವೆಲ್ಲ ಬಿಡಬೇಕಾದ್ರೆ ದೊಡ್ಡ ಕಷ್ಟ, ಹರಸಾಹಸ ಐತಿ. ಅಹಂಕಾರ ಬಿಡೋಕ್ಕಾಗ್ತದ? ನಾನು ನಂದು ಅನ್ನೋದು ಬಿಡ್ತೀವೇನು ಹೇಳ್ರಿ? ಬಿಡೋಕ್ಕೆ ತಯಾರಿಲ್ಲ. ಎಷ್ಟು ಬಂದು ನಾನು ನಂದು ಅಂದ್ರೆ ಅರ್ಧ ಹಚ್ಕೊಂಡ್ಬಿಟ್ಟೇವಿ. ಇದೇನು ಹಂಗೆ ಎಲ್ಲ ತೊಗೊಂಡು ಹೋಗೋರಂಗೇನೆ ಮ್ಯಾಲ.
ಏನು ಮ್ಯಾಲೆ ತೊಗೊಂಡು ಹೋಗೋದಿಲ್ಲ, ತೆಳಗೆ ತೊಗೊಂಡು ಹೋಗೋದು. ಇಲ್ಲೇ ನಾವು ಮಾಡಿದ್ದೆ ನಮಗೆ ಕೊನೆಗೆ ಒಂದು ದಿನ ನಮ್ಮ ಬಟ್ಟೆನೇ ತೆಗೆದು ಹಾಕ್ತಾರೆ, ಕೊಳ್ಳಾಗಿರೋ ಬಂಗಾರ ತಗೋತಾರೆ, ಏನಿದ್ದಿದ್ದೆಲ್ಲ ತಗೋತಾರೆ. ಮತ್ತು ನಮಗೆ ಆಮೇಲೆ ನಾವು ಅವ್ರ ಮನೆಯವರೇ ಇರ್ತೀವಿಲ್ಲ, ನಮ್ಮನ್ನ ಜೋಡಿನೇ ಸಂಸಾರ ಮಾಡಿದವರು, ನಾವು ಅವ್ರ ಜೊತೆ ಇದ್ದವರು. ನಮ್ಗೆ ಏನಾರ ನಾವು ಇದು ಆಯ್ತಂದ್ರೆ ಹೋಗಿ ಬಂದು ನಮ್ಮನ್ನೇ ಮುಟ್ಟಲ್ಲ, ನಮ್ಮನ್ನೇ ಮುಟ್ಟಿ ಇದು ಹತ್ತೋರು ಜಳಕ ಮಾಡ್ತೀವಿ ನಾವೇ. ಯಾವ್ದು ನಂದು ಹೇಳ್ರಿ? ಈ ಅಹಂಕಾರ ಯಾವಾಗ ನಮ್ಮದು ಅಂತ ತಿಳ್ಕೊಬೇಕು. ನಮ್ಮನ್ನು ನಾವೇನೇ ಮುಟ್ಟಿ ನಮ್ಮ ಜನರು ನಮ್ಮ ಮನೆಯಲ್ಲಿರೋರೇ ದೇಹ ತ್ಯಾಗ ಮಾಡಿದಾಗ ನಮ್ಮವ್ರಿಗೆ ಮುಟ್ಟಿ ನಾವು ಹತ್ತಿದ್ವು ಅಂದ್ರೆ ಮನೆಗೆ ಬಂದು ಸ್ನಾನ ಮಾಡಿ ಒಳಗೆ ಬರ್ತೀವಿ ಅಂದಮೇಲೆ ಯಾವುದು ನಂದು? ಎಷ್ಟು ಹಚ್ಕೊಂಡ್ಬಿಟ್ಟಿವಿ ಅರ್ಧ. ಹಾಂ, ಇಷ್ಟು ಹಚ್ಕೊಳ್ಳೋದು ಬೇಕಾ? ಈ ಅಜ್ಞಾನ ಬೇಕಾ? ಇವೇ ಅಜ್ಞಾನಗಳು. ಹಾಂ, ಒಂದು ದಿನ ಬಿಟ್ಟು ಹೋಗೋದಕ್ಕೆ ಎಷ್ಟೊಂದು ಹಚ್ಕೊಂಡ್ಬಿಟ್ಟಿವಿ ಈ ಹಣ, ರೊಕ್ಕ, ರೂಪಾಯಿ ಬೇಕು ಇಲ್ಲ ಅನ್ನಲ್ಲ. ಅಯ್ಯೋ ಯಾವಾಗ ನೋಡಿದ್ರು ಹಣ ಬೇಕಾಗಿಲ್ಲೇನ್ರಿ ಬೇಕಾಗಿಲ್ಲೇನ್ರಿ ಅಂತೀರಿ ನೀವು. ಹಣ ಬೇಕು, ಎಷ್ಟು ಬೇಕು ಅಷ್ಟು ಬೇಕು. ಈ ರೋಗ ರುಜಿನಗಳದಾವ, ತೋರ್ಸ್ಕೊಳಕ್ಕೆ ರೊಕ್ಕ ಬೇಕು, ಇಲ್ಲ ಅನ್ನಲ್ಲ. ಈ ಮೋಸ ವಂಚನೆಯಿಂದನೇ ರೊಕ್ಕ ಬೇಕಾ? ಮೋಸ ವಂಚನೆಯಿಂದನೇ ರೊಕ್ಕ ಗಳಿಸ್ಬೇಕಾ ನಾವು? ಎಷ್ಟು ಬೇಕು ಅಷ್ಟು ಬೇಕು. ಮತ್ತು ಆಮೇಲೆ ಒಂದು ಕೂಡಕ್ಕೆ ಒಂದು ಎರಡು ಕುರ್ಚಿ ಇದ್ರೆ ಸಾಲಲ್ಲೇ ನಮಗೆ? ಆನಂದ ಪಡೋಕೆ ಭಾಳ ಖರ್ಚು ಹತ್ತಲ್ಲ, ಭಾಳ ಖರ್ಚು ಹತ್ತಲ್ಲ. ನಾವು ಇನ್ನೊಬ್ಬರ ಮೇಲೆ ಕಂಪ್ಯಾರಿಸನ್ ಜೀವನ ಮಾಡಿದೀವಿ ಅಂದ್ರೆ ರೊಕ್ಕ ಸಾಲಲ್ಲ. ಈ ಶರೀರ ಪೀಡೆಗೆ ರೊಕ್ಕ ಖರ್ಚು ಮಾಡ್ತೀನಿ ಅಂತ ರೊಕ್ಕ ಬೇಕು ರೊಕ್ಕ ಬೇಕು ಅಂತೀನಲ್ಲ. ಈಗ ಆರಾಮಿಲ್ಲ ಅಂದ್ರೆ ದವಾಖಾನೆಗೆ ಹೋದ್ರೆ ಲಕ್ಷ ಲಕ್ಷ ರೊಕ್ಕ ಬೇಕಾಗ್ತಾವ್ರಿ. ಹೌದ್ರಿ, ಬೇಕಾಗ್ತಾವೆ, ಇಲ್ಲ ಅನ್ನಲ್ರಿ. ಯಾಕೆ ಈ ರೊಕ್ಕ ಬೇಕಾಗಂಗೆ ಮಾಡ್ಕೊಂಡಿದ್ದು ಯಾರು ರೀ? ನಾವೇ ರೀ ಅದು ಮಾಡ್ಕೊಂಡಿದ್ದು. BP ಹೆಚ್ಚು ಮಾಡ್ಕೊಳ್ಳೋದು ಯಾರು? ಸುಮ್ಮನಿದ್ರೆ BP ಬರ್ತಿತ್ತೇನು? ಸುಮ್ಮನಿರಲ್ಲ ನಾವು. ಈ ಆಸೆ, ಅಹಂಕಾರ ಇಂಥವೆಲ್ಲ ಆಲೋಚನೆ ಯೋಚನೆ ಮಾಡ್ತೀವಲ್ಲ, ಸಂದೇಹ, ಇದು ಒಳ್ಳೆತನ ಮಾಡಿ ಬೈಸ್ಕೊಂಡು ಅನಿಸ್ಕೊಂಡು ಎಲ್ಲರ ಕಡೆ ಮಾಡ್ಕೊಂಡು ಏನೋ ಮಾಡಿರ್ತೀವಿ. ಅಯ್ಯೋ ನನಗೆ ಇಷ್ಟು ಮಾಡೋದು ಕೂಡ ನಾನು ಹಿಂಗಂದ್ರಲ್ಲ ಅಂತ ತಾಪ ಮಾಡ್ಕೊತೀವಿ, BP ಬಂದ್ಬಿಡ್ತವೆ, ಶುಗರ್ ಬಂದ್ಬಿಡ್ತದೆ. ಅಲ್ಲಿಗೆ ಏನಾಯಿತು? ರೊಕ್ಕ ಖರ್ಚು ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ದವಾಖಾನೆಗೆ ದುಡ್ದಿದ್ದೆಲ್ಲ ದವಾಖಾನೆಗೆ ಹಾಕಕ್ಕೆ ಶುರು ಆಯಿತು. ನನ್ನ ಆಲೋಚನೆ ಹೆಂಗಿರ್ತದೆ ಹಂಗೆ ನನ್ನ ಶರೀರ ಇರ್ತೈತಿ. BP ಮತ್ತು ಹುಟ್ಟುತ್ತಲೇ ಈಗ ಹುಟ್ಟಿದ ಮಗುಗೆ ಏನಾರು ಇರ್ತದೇನು ನೋಡಿರಿ. ಈ ಹುಟ್ಟಿದ ಮಗುಗೆ ಏನೂ ಇಲ್ಲೇನ್ರಿ, ಈಗ ಹಾಸ್ಪಿಟ್ಲ್ ಹಾಕೋಣ ಕಾಮಣೆ ಆಯಿತು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿಕೆ ಮಗುವಿಗೆ ಉಸಿರಾಟದ ತೊಂದರೆ ಅಂಥೇಳಿ ದವಾಖಾನೆಗೆ ಅಡ್ಮಿಟ್ ಮಾಡ್ತಾರಲ್ಲ ಸಣ್ಣ ಮಕ್ಕಳಿಗೆ ಅಂತ. ಅವು ಆರೋಗ್ಯ ಇರ್ತಾವೆ. ಈ ದವಾಖಾನೆಯವರು ಒಂಚೂರು ಸ್ವಲ್ಪ ಬಿಡ್ಬೇಕು ಪ್ರಕೃತಿ ಮಕ್ಕಳನ್ನ. ಹೊರಗೆ ಬಂದಿದ್ದ ತಕ್ಷಣ ಮಗು ತಾಯಿ ಗರ್ಭದಿಂದ ಹೊರಗೆ ಬಂದಿದ್ದ ತಕ್ಷಣ ಹೊಸ ಪ್ರಪಂಚಕ್ಕೆ ಕಾಲಿಟ್ಟ ತಕ್ಷಣ ಅದಕ್ಕೆ ವೇರಿಯೇಷನ್ ಆಗೋದೇ. ಒಳಗೆ ಬೆಚ್ಚಗೆ ಹೊಟ್ಟೆ ಗರ್ಭದಲ್ಲಿ ಇರ್ತೈತಿ, ಆ ತಾಯಿ ಆಶ್ರಯದಲ್ಲಿ ಇರ್ತೈತಿ. ಇಲ್ಲಿ ಬಂದು ನೋಡಿರಿ, ನಾವೇ ಈಗ ಹೊರಗಿದ್ದೇವೆ, ನಮ್ಗೆ ಈಸು ಬರಲ್ಲ ಅಂದ್ರೆ ಬಾವಿಗೆ ಬಿಡಿಸಿದ್ರೆ ನಾವು ಹೆಂಗೆ ಮಾಡ್ತೀವಿ? ಗಡಿ ಬಿಡಿ ಮಾಡ್ಕೋತೀವಿ, ಡಬ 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 ಮಾಡ್ತದೆ, ಎದೆ ಡಬ ಡಬ ಆಗ್ತದೆ, ಈಜು ಬರೋದಿಲ್ಲ, ಸಾಯ್ತೀನಿ ಅಂತ ಹಂಗೆ ಮಾಡ್ತಲ್ಲ. ಹಾಗೆ ಮಗು ತಾಯಿ ಗರ್ಭದಿಂದ ಹೊರಗೆ ಬಂದಿದ ತಕ್ಷಣ ಬಾಡಿಯಲ್ಲಿ ವೇರಿಯೇಷನ್ ಆಗಿಬಿಡ್ತದೆ ಒಂಚೂರು. ಅದು ಕಾಪಾಡ್ಕೋಬೇಕು. ಆವಾಗಿನವರೆಲ್ಲ ದವಾಖಾನೆಗೆ ಹಾಕ್ಯಾರೆ ಹಿಂದಿನವರೆಲ್ಲ. ನಮ್ಮ ತಾಯಿ ಅಂದರೆ ಎಲ್ಲ ನಾವು ಹುಟ್ಟಿದ ತಕ್ಷಣ ನಮ್ಗೆ ಏನಾರು ಆಗ್ಯದ ತಾಯಿ ರೂಮ್ನಾಗ ಇಟ್ಟಾರೆ ನಮಗೆಲ್ಲ. ನಾವಂತೂ ಬಿಡ್ರಿ ಇನ್ನೂ ಪರವಾಗಿಲ್ಲ, ನಾವೇನೋ ಒಂಚೂರು ಗುಳಿಗೆ ತೊಗೊತ ಬಂದೇವು. ನಮ್ಮ ತಾಯಿ ಅಂದ್ರಿಗೆ ನಮ್ಮ ಅಜ್ಜಿಯವರು ಡೆಲಿವರಿ ಆಗೋದು 1 ಗಂಟೆ ನೋವು ಕಾಣಿಸ್ಕೊಂಡ ತಕ್ಷಣ ಅವರಿಗಾಗಿ ತಾವು ಆರೈಕೆಗೋಸ್ಕರ ತಾವೇ ಕೆಲಸ ಮಾಡ್ಕೋತಿದ್ರಂತ. ಎಷ್ಟು ಅದ್ಭುತ ಅಲ್ಲ. ಏನು ಮಾಡ್ಕೊತಿದ್ರು? ಬಿಸಿ ನೀರು ಇಡ್ತಿದ್ರಂತ ಹಂಗನೆ ಕಾಯ್ಲಕ್ಕ, ಬೆನ್ನು ನೋವು ತಿಂತ ಬಿಸಿ ನೀರು ಇಡೋದು. ಮತ್ತು ಹಾಗೆ ಕೊಬ್ಬರಿ ಬೆಲ್ಲ ಕುಟ್ಟಿಟ್ಕೊಳ್ಳೋದಂತ ಬ್ಯಾನೆ ನೋವು ತಿನ್ಕೊಂತ. ಮತ್ತು ಇನ್ನು ನೆಕ್ಸ್ಟ್ ಬರೋರಿಗೆ, ಯಾರ ಮನ್ಯಾಗ ಇರೋರಿಗೆ ಅವ್ರಿಗೆ ಅಡುಗೆ ಮಾಡಿ ಇಡೋದು ನೋವು ತಿನ್ಕೊಂಡು. ಈ ಥರ ಎಲ್ಲ ತಮ್ಮನ್ನು ಸುಧಾರಣೆ, ಹಾಸಿಗೆ ರೆಡಿ ಮಾಡ್ಕೊಳ್ಳೋದು, ಬಟ್ಟೆ ರೆಡಿ ಮಾಡ್ಕೊಳ್ಳೋದು, ಯಾರಿಗ್ಯಾರೇ ಈ ಥರ ಹಿಂಗೆ ನೋವು ಕಾಣಿಸ್ಕೊಂಡದ ಅಂತೇಳಿ ಅಕ್ಕಪಕ್ಕದವ್ರಿಗೆ ಯಾರು ಒಂಚೂರು ವಿಷಯ ತಿಳಿಸಿದ್ರು, ಇಲ್ಲಾಂದ್ರೆ ತಾವೇ ತಮ್ಮ ಬಾಣಂತನ ಮಾಡ್ಕೊತಿದ್ರಂತ. ತಮ್ಮ ಡೆಲಿವರಿ ತಾವೇ ಮಾಡ್ಕೊಂಡಾರಂತ ಹಿಂದಿನವರೆಲ್ಲ. ಯಾಕಿದ್ರು, ಯಾಕೆ ಮಾಡ್ಕೊಂಡಿದ್ರು? ಅವ್ರ ಜೀವ ಅಲ್ಲೇನು? ಈಗ ನಾವು ನೋವು ಕಾಣಿಸ್ಕೊಳ್ಳೋದು 3 ತಿಂಗಳು ಇರ್ಲಕ್ಕಕಿನ್ನ ದವಾಖಾನೆ ಶುರು ಅಲ್ಲಿಗೇನೆ. ನೋವು ಯಾವಾಗ ಬರ್ತದಂತ ಅವರೇ ಹೇಳ್ಬೇಕು ನಮಗೆ, ಸ್ಕ್ಯಾನಿಂಗ್ ಮಾಡಿ, ಅವ ಇಂದ ನೋವು ಬರ್ತದೆ ನೋಡ್ರಿ ನಿಮ್ಗತ್ತೆ. <laughs> ಹಿಂಗೆ ಈಗ ಆಗೈತಿ. ಅವಾಗೆಲ್ಲ ಇಲ್ಲ. ಹಿಂದಿನ ಕಾಲದಾಗ ICU room ಇತ್ತ, ಬಾಣತನದಾಗ ಹಿಂಗೆ ಏನಾರ ಇತ್ತ, ಬಾಣತನ ಸಿಜರಿನ್ ಇದ್ದುವ, ಏನಿದ್ದಿಲ್ಲ. ಇದೇ ಜನ್ಮ, ಇದೇ ಜೀವ, ಇದೇ ತಾಯಿ ಜನ್ಮನೇ, ಇದೇ ಗರ್ಭ, ಇದೇ ಎಲ್ಲ ಸೇಮ್ ಟು ಸೇಮ್. ಕಾಲ ಬದಲಾಗ್ಯದ, ಆದ್ರೆ ಮನುಷ್ಯರ ಬದಲಾಗ್ಯಾರ, ಕಾಲಂತೂ ಬದಲಾಗಿಲ್ಲಲ್ಲ. ಕಾಲ ಬದಲಾಗಿತ್ತಂದ್ರೆ ಸೂರ್ಯಚಂದ್ರರು ಬರ್ತಿದ್ದಿಲ್ಲ, ಮಳೆ ಬರ್ತಿದ್ದಿಲ್ಲ, ಗಾಳಿ ಬರ್ತಿಲ್ಲ, ಭೂಮಿಗೆ ಹಾಕಿದ ಬೀಜ ಬಿತ್ತ ನಾಟಿಗೆ ಬರ್ತಿದ್ದಿಲ್ಲ. ಕಾಲ ಬದಲಾಗಿತ್ತಂದ್ರೆ ಭೂಮಿಗೆ ಹಾಕಿದ ಬೀಜ ಸಾವಿರ ಸಾವಿರ ಕೋಟಿ ಕೋಟಿ ಏನೇನೋ ಬೆಳೆ ಕೊಡ್ತೈತಿ. ಹೆಂಗೆ ಕಾಲ ಬದಲಾಗ್ಯದ ನಮ್ಮ ನಾವು ಇದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಸರಿಯಾದ ಸಮಯಕ್ಕೆ ದೇವರ ಸೂರ್ಯದೇವ ಬರ್ತಾನೆ, ಎಲ್ಲರಿಗೂ ಕೂಡ ಸರಿ ಸಮಾನವಾಗಿ ಹಂಚ್ತಾನೆ ತನ್ನ ಕಿರಣನ. ನಮಗೊಂಥರ ಬಿಸಿಲ, ಇನ್ನೊಬ್ರಿಗೊಂಥರ ಬಿಸಿಲ, ಅವ್ರು ನನಗೆ ಹಂಗಂದ್ರೆ ಹಿಂಗೆ ಭೇದ ಭಾವ ಏನಾರು ಮಾಡ್ಯಾರ? ಸರಿ ಸಮಾನ ಆಗಿ ತಾನು ಏನು ಮಾಡಬೇಕು ತನ್ನ ಕರ್ತವ್ಯ ನಾನು ಮಾಡ್ತಾರಂದ್ಮೇಲೆ ಕಾಲಾಗ ಬದಲಾಗ್ಯದ, ಕಾಲು ಕೆಟ್ಟೈತಿ ಅಂತ ಹ್ಯಾಂಗ ನನ್ನ ಕಾಲು ಕೆಟ್ಟಿಲ್ಲ, ಇಲ್ಲಿರುವ ತಲೆ ಮನಸ್ಸುಗಳು ಕೆಟ್ಟವ, ತಲೆ ಕೆಟ್ಟದ. ಅದೇ ಅಂತ ಒಂದು ಹಾಡು ಬಂದೈತೆ ನೋಡ್ರಿ, ಕಾಲು ಕೆಟ್ಟೈತೆ ಅಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲು ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ಹಾಂ, ಅವಾಗೆಲ್ಲ ಕೂದಲು ಅದು ಈಗ ಹೇಳಿದ್ರೆ ಒಂದು ದೊಡ್ಡ ವಿಡಿಯೋನೇ ಆಗ್ತಾವೆ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ನಾನೇ ಸಣ್ಣಕ್ಕಿರ್ಲಕ್ಕಾಗಿ 8ನೇ ಕ್ಲಾಸ್ 6ನೇ ಕ್ಲಾಸ್ ಹೋಗಿ 2 ಜಡೆ ಹಾಕೋತಿದ್ವಿ, ಬಿಗಿಯಾಗಿ ಜಡೆ ಹಾಕೋತಿದ್ವಿ. ಏನೋ ಒಂದು ಕೂದಲು ಸ್ವಲ್ಪ ಹಿಂಗೆ ಹೊರಗೆ ಬಂದು ಗೊತ್ತಾಗ್ಲಾರ್ದಕ್ಕೆ ಹಿಂಗೆ ಹೊರಗೆ ಬಂದಿತ್ತಂದ್ರೆ ಹಂಗೆ ಸಾಲಿಗೆ ಹೋಗಿದ್ದೆವು ಅಂದ್ರೆ ಅಲ್ಲಿ ಹೋದಾಗ ಎಷ್ಟು ಹಿಂಸೆ ಅಂದ್ರೆ ಜೀವ ಎಲ್ಲ ಆ ಕೂದಲು ಕಡೆನೇ. ಒಂದು ಕೂದಲು ಹೊರಗೆ ಬಂದಲ್ಲ ಯಾರೇನ್ರ ಅನ್ಕೋತಾರೇನೋ ಅಂಥೇಳಿ ಹಿಂಗೆ ಹಿಡ್ಕೊಳ್ಳೋದು, ಮತ್ತು ಅದಕ್ಕೆ ಹಿಂಗೆ ಸುತ್ಕೊಳ್ಳೋದು ಮಾಡೋದು, ಅದು ಹೊರಗೆ ಇರ್ತಿತ್ತು ಒಂದು ಎಳೆ ಫುಲ್ ಉದ್ದಕ್ಕೆ ಅಂದ್ರೆ ಅದು ಹೆಂಗೆ ಸರಿ ಆಗೋದು, ಎಲ್ಲಿ ಕುಂಡಿರ್ತಿತ್ತು ಅದು. ಇವಾಗಿಲ್ರಿ, ಒಂದು ರಬ್ಬರ್ ಇಲ್ಲಿ ಹಾಕಿ ಕೂದಲು ಮಾರಿಗೆ ಹಾಕ್ಕೊಂಡು ಕೊಳ್ಳಾಗ ಹಾಕ್ಕೊಂಡು ಎಲ್ಲಿ ಹಾಕ್ಕೊಂಡು. ಅವಾಗೆಲ್ಲ ಮತ್ತು ಹರಿದು ಪ್ಯಾಂಟ ಹಾಕ್ಕೊಂಡ್ರೆ ಬಡವ್ರು, ಅವಾಗ ಹೊಲ್ದು ಹಾಕ್ಕೊಂಡ್ರೆ ಬಡವರು, ಹರಿದ್ರೆ ಬಡವರು. ಈಗ ಒಳ್ಳೆ ಪ್ಯಾಂಟ್ ಹರಿದೇ ಹಾಕ್ಕೊಳ್ಳೋದು. ಎಷ್ಟು ಕಾಲ ಯಾರ ಮನಸ್ಸು ಕೆಡ್ತು, ಯಾರು ಕೆಟ್ಟರು, ಏನು ಬದಲಾವಣೆ, ಪ್ರಕೃತಿ ಬದಲಾವಣೆ ಆಯಿತಾ, ನಾವು ಬದಲಾವಣೆ ಆದವು.
ಈ ಹರಿದ ಪ್ಯಾಂಟ್ ಹಾಕ್ಕೊಳ್ಳೋದು ಹೇಳಿದ್ರೇನು? ಇದು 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 ನಾವು ಬದಲಾವಣೆ ಮಾಡಿದ್ದಲ್ಲ. ಈ ಥರ ಈ ಪ್ರಪಂಚ ನನಗೂ ಒಳಗೊಮ್ಮೆ ವಿಚಿತ್ರ ಅನ್ನಿಸ್ತೈತಿ. ಈ ಚಿಕ್ಕ ಮಕ್ಕಳು ಮೊಬೈಲ್ ನೋಡಿ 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 ಈ ನಮ್ಮಂಥವ್ರು ಈ ಸಣ್ಣ ಇಷ್ಟೇ ಸಣ್ಣ ಒಳ್ಳೆಯ ವಿಡಿಯೋಗಳು ನೋಡೋದು, ಒಳ್ಳೆಯ ವಿಡಿಯೋಗಳು ಮಾಡೋದು, ಆಧ್ಯಾತ್ಮಿಕ ನೋಡ್ತೀವಿ ಅಂದ್ರೆ ನಮ್ಮ ಕಣ್ಣು ಬ್ಯಾನೆ ಆಗ್ಲಕತ್ತಾವ. ಕಣ್ಣು ನೋವು ಬರ್ತಾವ. ಈಗ ಚಿಕ್ಕ ಮಕ್ಕಳು ಇದ್ರ ಬಗ್ಗೆ ಹೇಳಕ್ಕೆ ನಿಂತ್ರೆ ಒಂದು ದೊಡ್ಡ ವಿಡಿಯೋನೇ ಆಗ್ತದೆ, ಹೇಳೋದೊಂದು ಮಾಡೋದೊಂದು ಆಗ್ತದೆ. ಹೋದಾಗ LKG pre nursery ಮಕ್ಕಳಿಗೆಲ್ಲ ಮೊಬೈಲ. ಈ ತಾಯಿ ಯಾರು ಮಾಡ್ಲಕತ್ತಾರ ತಪ್ಪಿದು? ಅವು ಮಕ್ಕಳು ಮೊಬೈಲ್ ಕೇಳ್ಯಾವೇನು? ಹತ್ರ ನಾವು ಎಲ್ಲ ಮೊಬೈಲ್ ಹಿಡ್ಕೊಂಡೇ ಬಂದೇವೇನು? ಅವಾಗ ನಮಗೆ ಮೊಬೈಲ್ ಇದ್ವು ನಾವು ಚಿಕ್ಕ ಮಕ್ಳು ಇದ್ದಾಗ ನಮಗೆ ನಮ್ಮ ತಾಯಿ ನಮಗೆ ಮೊಬೈಲ್ ನೋಡಿ ಉಣ್ಸಾಳೇನು? ಹಾಂ, ಬಗಲಾಗೆ ತೊಗೊಂಡು ಮಾಡಿ ಆ ಕಾಗೆ ಗುಬ್ಬಿ ಅಂದಾರೇನು? ಏನು ಕಾಗೆ ಅಂದಿಲ್ಲ, ಗುಬ್ಬಿ ಅಂದಿಲ್ಲ ನಮ್ಗೆ. ಹಸು ಆದ್ರೆ ಉಣಾಕ ನಾವೇ ಹೋಗ್ಬೇಕು ಅವಾಗ. ಹಸು ಆದ್ರೆ ನಮ್ಮ ತಾಯಿ ಅಂದ್ರೆ ಉಣು ಉಣು ಅಂತ ಯಾರೂ ಅಂದಿಲ್ಲ ಅನ್ಸುತ್ತೆ ನನಗೆ. ಈಗ ನಾವು ನಮ್ಮ ಮಕ್ಳಿಗೆ ಅಂದೆವು, ಬಗಲಾಗ ಉಟ್ಕೊಂಡು ಅನ್ನ ಮಾಡೋದು, ಕಾಗೆ ಬತ್ತು ಗುಬ್ಬಿ ಬತ್ತು ಮಾಮ ಬಂದ ಅಂದ್ಕೊಂಡು ಊಟ ಮಾಡಿಸಿವಿ ನಾವು. ಈಗ ಮೊಬೈಲ್ ಕೊಟ್ಟು ಉಣ್ಸಕತ್ತಾರ. ಇದೇ ಇದೇ ಜನ್ರೇಷನ್ನೇ ಭಾಳ ಅಲ್ಲೆಲ್ಲ ಕೂಡ ಈ 30 ವರ್ಷ, 20, 35 ವರ್ಷ ಹಿಂದೆ ನಾವು ಬಗಲ ಇಟ್ಕೊಂಡು ಅಲ್ಲಿ ಕಿಟಕಿಯಾಗ ನಿಂದ್ರೆ ಅಲ್ಲಿ ಗಾಡಿ ಬತ್ತು ನೋಡು, ಅದು ನೋಡು, ಇದು ನೋಡು ಅಂತೇಳಿ ಉಣಿಸಿದ್ದು ನಾನೇ ಉಣಿಸಿ ನನ್ನ ಮಕ್ಕಳಿಗೆ. ನಮ್ಮ ತಾಯಂದ್ರಂತೂ ನಮ್ಗೆ ಊಟನೇ ಕೊಟ್ಟಿಲ್ಲ ಅನ್ಕೋತೀನಿ. ಯಾಕಂದ್ರೆ ಹಸುವಾದ್ರೆ ನಾವು ಉಣ್ತೀವಿ, ಅದು ಪ್ರಕೃತಿಯ ನಿಯಮ ಐತಿ. ತನ್ನ ಹೊಟ್ಟೆ ಹಸು ಐತಂದ್ರೆ ತಾನೇ ಉಣಿಸ್ತದೆ ಮನುಷ್ಯ. ಆವಾಗ ತಾಯಂದ್ರಿಗೆ ನೋಡೋ ಪುರ್ಸೊತ್ತೂ ಇರ್ತಿಲ್ಲ ಮಕ್ಕಳನ್ನ. ಎದೆಗೆ ಹಾಲು ಕೊಡ್ತಿದ್ರು, ಎದೆ ಬೆಳೆಸ್ತಿದ್ರು, ಪ್ರೀತಿ ಇತ್ತು, ಪ್ರೇಮ ಇತ್ತು, ಕಾಳಜಿ ಮಾಡ್ತಿದ್ರು. ಇಷ್ಟು ಪ್ರೀತಿ ಪ್ರೇಮ ಒಣ ಪ್ರೀತಿ ಮಾಡ್ತಿರ್ಲಿಲ್ಲ ಅನ್ಕೋತೀನಿ. ಅವ್ರು ಊಟ ಮಾಡಲಿಲ್ಲ ಅಂದ್ರೆ ನಾವು ಗೋಳಾಡಿ ಗೋಡಿ ಸೇರಿ ಅದು ತಿಂತೀಯೇನು, ಇದು ಬ್ರೆಡ್ ತಿಂತೀಯೇನು, ಬಿಸ್ಕಿಟ್ ತಿಂತೀಯೇನು, ಮತ್ತು ಹೋಟೆಲ್ ಮನೆಯಲ್ಲೆಲ್ಲ ಮಾಡಿದ್ದಲ್ಲದೆ ಮತ್ತು ಹೋಟೆಲ್ ತಂದು ತಿನ್ನಿಸೋದು, ಹೋಟೆಲ್ ಅಭ್ಯಾಸ ಹಾಕೋದು, ರುಚಿ ರುಚಿಯಾಗಿ ಅಂಥದ್ದು ತಿಂತೀನಿ, ಇಂಥ ಚಾಕ್ಲೇಟ್ ಕೊಡ್ತೀನಿ ತಿನ್ನು, ಮೊಬೈಲ್ ಕೊಡ್ತೀನಿ ತಿನ್ನು, ಈ ಥರ ಏನು ಒಣ ಕಾಳಜಿ ಮಾಡೋಕೆ ಹೋಗಿ ಏನು ಮಾಡ್ತೀವಿ, ಅವರು ತಿನ್ನಿ ಆರೋಗ್ಯವಾಗಿರಲಿ ಅನ್ನೋ ಇದನ್ನು ಮಂದ ಪ್ರೇಮನೇ ಏನಂತೀನಿ, ಇದು ಅಜ್ಞಾನ ಪ್ರೇಮನೇ ಏನಂತೀನಿ, ಪ್ರೀತಿನೇ ಕಾಳಜಿನೇ ಏನಂತೀನಿ. ಈಗ ಚಿಕ್ಕ ಮಕ್ಕಳಿಗೆ ಊಟ ಮಾಡ್ಸಕ್ಕೆ ಊಟ ಮಾಡಲಿ ಅನ್ನೋದು ಪ್ರೀತಿ ಕಾಳಜಿ, ಮೊಬೈಲ್ ಕೊಡೋದು ಅವ್ರ ಭವಿಷ್ಯ ಹಾಳಿಗೆ. ಅದು ತಿಳಿತಾ ಇಲ್ಲ ನಮಗೆ. ಮೊಬೈಲ್ ಕೊಟ್ಟು ಊಟ ಮಾಡಿಸ್ತೀವಲ್ಲ, ಊಟ ಮಾಡಿಸೋದು ಒಂದೇ ಮುಖ್ಯ ಆಗಿಬಿಟ್ಟೈತಿ ಈಗ. ಹಾಂ, ಆರೋಗ್ಯವಾಗಿರಲಿ ಅಂತ ಆ ಮೊಬೈಲ್ ಕೊಟ್ಟಾಗ, ಮೊಬೈಲ್ ಜೋಡಿ ಆ ಆಹಾರ ಸೇವನೆ ಮಾಡಿದಾಗ ಮಕ್ಕಳಿಗೆ ಆಹಾರ ಸೇವನೆ ಬಗ್ಗೆ ಎಷ್ಟರ ಮಟ್ಟಿಗೆ ರಕ್ತ ಆಗ್ತದನ್ನೋ ತಲೆಯಾಗಿಲ್ಲ ನಮಗೆ. ಹೆಣ್ಮಕ್ಳಿಗೆ ಕೈ ಬಿಟ್ಟರೆ ಸಾಕು ಅಳ್ತಾವ ಬಿಡು ಅನ್ನೋದು ಕೈಯಾಗ ಕೊಟ್ಟು ಬಿಟ್ಟು ತಾಯಿ ಮಕ್ಕಳು ಬಾಂಧವ್ಯನೇ ಕಮ್ಮಿ ಆಗಕತ್ತದ. ಈಗ ಮನ್ಯಾಗ 4 ಮಂದಿ ಬಂದೇವು ನೋಡಿರಿ, ಕೈಗೆ ಒಂದು ಮೊಬೈಲ್ ಆಗ್ಬಿಟ್ಟವ. ಈಗ ಅವಾಗ ಒಂದು ಕೈಗೊಂದು ಗಾಡಿ ಇದ್ದು ಬರ್ರ ಅಂತ ತೊಗೊಂಡು ಹೋಗ್ತಿದ್ರು. ಈಗ ಕೈಗೊಂದು ಮೊಬೈಲ್ ಆಗ್ಯಾವ. ಯಾವ ಊರಿಂದ ಎಲ್ಲೋ ಮಕ್ಳು ಬಂದರೂ ಕೂಡ ಏನು ಮಾಡ್ತಾರೆ, ಗಂಡೊಂದು ಮೊಬೈಲ್ ತೊಗೊಂಡು ತಿಕ್ಕೋತ ಕೊಡೋದು, ಹೆಂಡ್ತಿಂದು ಮೊಬೈಲ್ನ ತಲೆ ತಳ್ಯಾಕ ಮಾಡ್ಕೊಡೋದು. ಮೊಬೈಲ್ನಾಗ ಒಬ್ರಿಗೊಬ್ರು ಮಾರಿ ನೋಡೋದಿಲ್ಲ, ಮಾರಿ ಮ್ಯಾಗ ಗುಳ್ಳೆ ಆಗ್ಯಾವೇನು, ಸೊರ್ಗ್ಯಾರೇನು, ದಪ್ಪಾಗ್ಯಾರೇನು, ಕರ್ರಗಾಗ್ಯಾರೇನು, ಬೆಳ್ಳಗಾಗ್ಯಾರೇನು. ತಾಯಿ ಅಂದ್ರೆ ನಾವು ಅವ್ರಿಗೆ ನೋಡತ್ತಿಲ್ಲ, ಅವ್ರು ನಮಗೆ ನೋಡ್ಲಕತ್ತಿಲ್ಲ. ತಾಯಿ ಅಂದ್ರೆ ಮನೆ ಊರಿಗೆ ಬಂದ್ರೆ ಮಕ್ಕಳು ಮೊಬೈಲ್ ಬರೀ ಮೊಬೈಲ್ ನೋಡ್ತಾರೆ. ತಾಯಿ ಏನು ಮಾಡತ್ತ, ಕೆಲಸ ಮಾಡತ್ತಾಳೇನು, ಆರಾಮ ಅದಾರಿಲ್ಲ, ಏನು ಪರಿಸ್ಥಿತಿ ನಡ್ದಂತ ಅವ್ರು ನೋಡಲ್ಲ. ಅವು ಊರಿಂದ ಬಂದಾರಲ್ಲ, ಅವರು ಹೆಂಗೆ ಅದಾರ, ಮೈ ಉಜ್ಜೋದು, ಎಣ್ಣೆ ಸ್ನಾನ ಮಾಡಿಸೋದು, ಮತ್ತು ಅವರಿಗೆ ಬಟ್ಟೆ ತೊಳ್ದು ಹಾಕೋದು ಅಂಥವು ನಾವು ಮಾಡಕತ್ತಿಲ್ಲ. ಉದಾಹರಣೆ ಹೇಳ್ತೀನಿ, ಏನಾಯ್ತು ಇವಾಗ? ಎಷ್ಟು ಕಾಲ ಕೆಟ್ಟತ, ನಾವೇ ಕೆಟ್ವಿ, ನಾವೇ ಕೆಟ್ಟಿವಿ. ಈಗ ಒಬ್ರಿಗೊಬ್ರು ಮುಖ ನೋಡ್ಲಾರ್ದಂಗೆ ಪ್ರತಿಯೊಬ್ಬರ ಕೈಯಾಗ ಒಂದು ಮೊಬೈಲ್ ಆಗಿ ತೆಳಗೆ ಮಾರಿ ಇಟ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟೇವೆ. ಎಷ್ಟು ಈ ಪ್ರಕೃತಿಗೆ ವಿರುದ್ಧವಾಗಿ ನಡೀತಾ ಇದ್ದಂಗೆ ಈ ಶರೀರದಲ್ಲಿ ಬದಲಾವಣೆ, ಶರೀರದಲ್ಲಿ ರೋಗಗಳು ಯಾಕೆ ಉತ್ಪತ್ತಿ ಆಗಲ್ಲ? ಆವಾಗೆಲ್ಲ ಹಿಂಗೆ ಇದ್ದಿದ್ದಿಲ್ಲ. ನಾಲ್ಕು ಜನ ಜೊತೆ ಕೂತ್ಕೋತಿದ್ರು, ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಿದ್ರು, ಮತ್ತು ಒಲೆ ಮ್ಯಾಗಿನ ಅಡುಗೆ ಮಾಡ್ತಿದ್ರು. ಇದ್ರ ಬಗ್ಗೆ ಹೇಳಿದ್ರಂತ ಒಂದು ದೊಡ್ಡ ಕ್ಲಾಸೇ ಆಗ್ತದೆ ಹಿಂದಿನ ಹಿಂದಿನ ದಿನಚರಿ ಬಗ್ಗೆ ಹೇಳಿದ್ರೆ. ಈ ಥರ ಇರಬೇಕಾದ್ರೆ ಈಗಿನ ಜನ್ರೇಷನ್ ಹೆಂಗದ ಹಂಗೆ ರೋಗಗಳು ಬರಾಕತ್ತಾವ, ಪ್ರಕೃತಿ ವಿಕೋಪ ಆಗಕತ್ತೈತಿ. ನಾವು ಮಾಡಿದ್ದೇ ನಾವು ಉಣಾಕತ್ತೀವಿ ಅಷ್ಟೇ. ಅದಕ್ಕೆ ಇದು ನಾನು ನಂದು ಅಜ್ಞಾನ ಅಹಂಕಾರದಿಂದ ಆಚೆ ಬರ್ರಿ ಅಂತ ಗುರುಗಳು ಹೇಳಕತ್ತಾರ. ಹೇಳೋದೊಂದಾಯಿತು, ನನ್ನ ಅನುಭವಗಳು ಏನು ಆಗ ಬಂತು, ಆದರೆ ಗುರುಗಳು ನುಡಿಸ್ತಾರ, ಅದು ಹೇಳೋದಾಯಿತು. ಈ ಥರದಿಂದ ಹೊರಗೆ ಬಂದಾಗ ಇತ್ಯಾದಿ ನಾವು ಹೊರಕ್ಕೆ ಬರಬೇಕಾಗ್ತದ. ಇವೆಲ್ಲವುಗಳಿಂದ ಹೊರಕ್ಕೆ ಬಾರದೆ ನಾನು ತುಂಬ ಒಳ್ಳೆಯವನು <laughs> ನೋಡ್ರಿ, ಇವೆಲ್ಲ ಇಟ್ಕೊಳಕ್ಕೆ ನಾವು ಒಳ್ಳೆಯವನು ಒಳ್ಳೆಯವನು ಅಂದ್ರೆ ಒಳ್ಳೆಯವ್ರಾಗ್ತೇನೆ ನಾನು, ಹೌದಲ್ಲ? ಇವೆಲ್ಲ ಬಿಡ್ರಿ, ನಾನು ಒಳ್ಳೆತನ ಏನಂತ ಗೊತ್ತಾಗ್ತದ. ನಾನು ಒಳ್ಳೊಳ್ಳೆ ಅನ್ಸಲ್ಲ ಅವಾಗ, ನಾನು ಒಳ್ಳೊಳ್ಳೆ ಅಂತ ಅನ್ನಕ್ಕೆ ಹೋಗೋದಿಲ್ಲ. ಏನು ಬಿಡಬೇಕೆಲ್ಲ? ಅಹಂಕಾರ ಬರಬೇಕು, ಈ ಸಂದೇಹ ಬರಬೇಕು, ಅತಿ ಮಾಡು ಒಳ್ಳೆತನ ಮಾಡಿದ್ನೆ ಅನ್ನೋದು ಬಿಡಬೇಕು. ಇವೆಲ್ಲ ಬಿಟ್ನಂದ್ರೆ, ನಾ ಇವೆಲ್ಲ ಮೊದಲು ಬಿಟ್ನಂದ್ರೆ, ಬಿಡುವುದೇನು ದೊಡ್ಡ ಸಾಧನೆ, ಬಿಟ್ನಂದ್ರೆ ನಾ ಒಳ್ಳೆಯವಳು ಅಂತ ನಾನು ಹೇಳೋಕ್ಕೆ ಆಗಲ್ಲ, ನನ್ನ ಬಾಯಿಗೆ ಬರಲ್ಲ ನಾನು ಒಳ್ಳೆಯವಳು ಅಂಥೇಳಿ. ಯಾಕಂದ್ರೆ ಅಲ್ಲಿಗೆ ಮನಸ್ಸು ಸ್ವಚ್ಛ ಆಗಿಬಿಟ್ಟಿರ್ತದೆ, ಅಲ್ಲಿ ಏನೂ ಉಳಿಯಲ್ಲ, ಖಾಲಿಯಾಗಿರ್ತೀವಿ ನಾವು. ಅದಕ್ಕೆ ನಾನು ಒಳ್ಳೆತನ ಬಿಡಬೇಕು. ಆವಾಗ ಒಳ್ಳೆಯವರಾಗಿ ನನ್ನ ಕಷ್ಟ ಬಾರದು, ನನಗೆ ನಾನು ತುಂಬ ಒಳ್ಳೆಯವನು, ನನಗೆ ಕಷ್ಟ ಬರಬಾರದು ಎಂದು ಅಂದುಕೊಳ್ಳುತ್ತಾ ಹೋದರೆ ನಾವೇ ನೋವನ್ನು ಮತ್ತಷ್ಟು ಹೆಚ್ಚಿಸಿಕೊಂಡಂತಾಗುತ್ತದೆ ಅಷ್ಟೇ ಅಂತ ತಿಳಿಸ್ತಾರೆ. ಏನು ಬರಬೇಕಾಗುತ್ತೆ. ಇವೆಲ್ಲವುಗಳಿಂದ ಹೊರಕ್ಕೆ ಬಾರದೆ ನಾನು ತುಂಬ ಒಳ್ಳೆಯವನು, ನನಗೆ ಕಷ್ಟ ಬರಬಾರ್ದು, ಇವೆಲ್ಲನೂ ಒಳಗೆ ಇಟ್ಕೊಂಡ್ಬಿಟ್ಟು ನಾ ಭಾಳ ಒಳ್ಳೆಯವನು ಅಂದ್ರೆ ಆಗೋದಿಲ್ಲ. ಇವೆಲ್ಲದಿಂದ ಹೊರಗೆ ಬರ್ರಿ, ಆವಾಗ ನಿಮ್ಮ ಒಳ್ಳೆತನ ಬರ್ತದೆ, ನಿಮ್ಮ ಕಷ್ಟ ಏನು ಬಂದು ನಿಮ್ಗೆ ಗೊತ್ತಾಗ್ತದ ಅಂತ ತಿಳಿತದ ಅಂತ ಗುರುಗಳು ಹೆಚ್ಚಿಸ್ಕೊಂಡಂಗೆ ಆಗ್ತದೆ ಅಷ್ಟೇ. ಇನ್ನು ಅದರಿಂದ ಅದು ಹೊರಗೆ ಬರಲಿಲ್ಲ ಅಂದ್ರೆ ಇನ್ನೊಂದಿಷ್ಟು ನೋವು ಪಡ್ಕೋತೀರಿ, ಮತ್ತಷ್ಟು ನೋವನ್ನು ಹೆಚ್ಚಿಗೆ ಮಾಡ್ಕೋತೀರಿ ನೀವು ಅಂತ ತಿಳಿಸ್ತಾರೆ ಗುರುಗಳು. ಅದೆಲ್ಲ ಅದೇ ಹೇಳ್ದಲ್ಲ ಇಷ್ಟು ತನಕ, ನಾ ಮಾಡೀನಿ ನಾ ಮಾಡೀನಿ ಅಂದ್ರೆ ಅದು ನೋವು ಹೆಚ್ಚಾಗುವುದೇ. ಅದಕ್ಕೆ ನೀ ಕರ್ತವ್ಯ ರೀತಿಯಿಂದ ಮಾಡಿ ಸುಮ್ಮನೆ ತಣ್ಣಗಿರೋದು. ಇವತ್ತು ನಾ ಜೂಮ್ ಕ್ಲಾಸ್ ಮಾಡಿದೆ, ಕೇಳಿದೆ, ನಾ ಭಾಳ ಒಳ್ಳೆ ಕೆಲಸ ಮಾಡಿದೆ ಅಂತ ನಾನು ಯಾಕೆ ಅನ್ಕೋಬೇಕು? ಆಸೆ ಇಟ್ಕೋಬಾರ್ದು, ಅಪೇಕ್ಷೆ ಇಟ್ಕೋಬಾರ್ದು, ಸುಮ್ಮನೆ ಮಾಡಬೇಕು ಕರ್ತವ್ಯ. ನೀನು ಮಾಡಂತೂ ಹೇಳೋರು ಯಾರೂ ಇಲ್ಲ, ಮಾಡಂತ ಯಾರೂ ಹೇಳೇ ಇಲ್ಲ ಅಂದಮೇಲೆ ಮಾಡಿ ಕೇಸಿಂದ್ರೆ ಮಾಡೀನಿ ಮಾಡೀನಿ ಅಂತ ಯಾಕೆ ಅನ್ನೋದು?
ಅದಕ್ಕಾಗಿ ಈ ನಾನು ಅನ್ನೋದನ್ನು ತೆಗೆಯೋಣ, ಅಹಂಕಾರನ ಬಿಡೋಣ. ನಮ್ಮಿಂದ ಏನೂ ಆಗೋದಿಲ್ಲ ಇದು. ಆ್ಯಕ್ಚುಲಿ ಈ ಅಹಂಕಾರ ಕಳೀಲಕ್ಕ ಭಾಳ ಪ್ರಸಂಗಗಳು ಬರ್ತಾವ. ನಾನು ಅದನ್ನು ತಿಳಿಯಾಕೆ ನೋಡ್ಕೊಳಕ್ಕೆ ರೆಡಿ ಇಲ್ಲ. ಈ ಪ್ರಕೃತಿ ವಿಕೋಪಗಳು ಎಷ್ಟಾಗ್ತಾವ್ರಿ, ಎಲ್ಲೆಲ್ಲೋ ಭೂಮಿಯಲ್ಲಿ ನೀರು ಬಂದು ಭೂಮಿ ಮಳೆ ಜಾಸ್ತಿ ಆಗಿ ಹರ್ಕೊಂಡು ಹೋಗಿ ಎಷ್ಟೋ ಜೀವ ಹಾನಿ, ಪ್ರಾಣಿ ಹಾನಿ ಆಗ್ತಾವ. ಮತ್ತು ಆಮೇಲೆ ಇವಾಗೆಲ್ಲ ಒಂದೊಂದು ಊರೇ ಮುಳುಗಡೆ ಆಗ್ಯಾವ. ನಾವು ಮಾಡಿದ ಮನೆ, ನಾವು ಮಾಡಿದ ರೊಕ್ಕ, ನಾವು ಮಾಡಿದ ಹೊಲ ಹಾಗಿದೆ ಎಲ್ಲಿ ಹೋಯ್ತದು? ನಾನು ನಾನು ಅನ್ನೆಲ್ಲ ಎಲ್ಲಿ ಹೋಯ್ತದು? ಹೇಳ್ರಿ. ಆ ಥರ ಬಂದಾಗ ಕೊಚ್ಕೊಂಡು ಹೋದಾಗ ಬಂದಾಗ ಏನು ಅನಿಸ್ತೈತೆ ನಮ್ಗೆ? ಸಾಕು ಬಿಡಪ್ಪ ದೇವ್ರೇ, ಜೀವನ ಒಂದು ಉಳಿದ್ರೆ ಸಾಕು ಅನಿಸ್ಬಿಡ್ತದವ. ಉಸಿರು ಒಂದಿದ್ರೆ ಸಾಕು, ಎಲ್ಲರೂ ಬದುಕೋಣ ಬಿಡು ಅನ್ಸ್ತದೆ. ಯಾವ ಹೊಲ ಹೋಗ್ಲಕ್ಕ, ಮನೆ ಹೋಗ್ಲಕ್ಕ, ರೊಕ್ಕ ಹೋಗ್ಲಕ್ಕ, ಬಂಗಾರ ಹೋಗ್ಲಕ್ಕ, ಟ್ರೇಜರಿ ಹರ್ಕೊಂಡು ಹೊಂಟಿರ್ತದಲ್ಲ, ಟ್ರೇಜರ ರೊಕ್ಕ ಬಂಗಾರ ಇಟ್ಟಿರ್ತೀವಿ, ಅದು ಹರ್ಕೊಂಡು ಹೋಗಾಗ ನೋಡಿದ್ರೆ ಏನು ಅನ್ಸ್ತದ? ಅಯ್ಯೋ ನನ್ನ ಬಂಗಾರ ಹೋಗಕತ್ತದ, ಹರಿದು ಹೋಗತ್ತದ ಅನ್ಸಲ್ಲ ನಮಗೆ. ಏನು ಅನಿಸ್ತದ? ಯಪ್ಪ ನಾವು ಉಳಿದ್ರೆ ಸಾಕು ಅನಿಸ್ತೈತಿ. ಈ ಥರ ಅಹಂಕಾರಗಳು ಬಂದಿರ್ತಾವೆ. ಈ ಮತ್ತು ಕರೋನಾದಾಗ ಬತ್ತಲ್ಲ, ಉಸಿರಿಗೆ ಉಸಿರು ಆಕ್ಸಿಜನ್ ಇಲ್ಲಕ್ಕೆ ಎಷ್ಟೋ ಜನ ಸತ್ತರು. ಬುದ್ಧಿ ಬರಲಿಲ್ಲ ಸ್ವಲ್ಪ ಜನಕ್ಕೆ, ಏನೋ ಬುದ್ಧಿ ಬಂದದ್ದು ಸ್ವಲ್ಪ ಬಂತು, ಶಾಣ್ಯರಾದರು. ಕಿಂಕ ಜೂಮ್ ಕ್ಲಾಸ್ ಬಂದು ಪುಣ್ಯಕ್ಕೆ ಯಾರು ಪುಣ್ಯವಾನ್ರಿಗೆ ಸಿಕ್ತಿದ್ದು. ಧ್ಯಾನ ಮಾಡಿರಿ, ಮೆಡಿಟೇಷನ್ ಮಾಡಿರಿ, ಮನೆ ಒಳಗೆ ಕುಂಡ್ರಿ. ನಮ್ಮವರೇ ನಮ್ಗೆ ಆಗಲಿಲ್ಲ, ನಾವು ಸತ್ರೆ ಯಾರು ನಮ್ಮ ಮನೆಯವ್ರು ಸತ್ರೆ ಮುಟ್ಲಿಲ್ಲ, ಅವ್ರು ಹೆಣ ಮಣ್ಣು ಮಾಡಕ್ಕೆ ಹೋಗಲಿಲ್ಲ. ಇವೆಲ್ಲ ಆಗ್ಯಾವ. ಇವು ಅವಕ್ಕೆ ಇವು ಇಂಥವೆಲ್ಲ ಬಂದು ಮೊನ್ನೆ ಕರೋನಾದಾಗ ಬಂದು ತಿಳಿಸಿ ಹೋಯ್ತಿಲ್ಲ ಪ್ರಕೃತಿ. ಅದು ತಿಳ್ಕೊಂಡ್ವ್ಯಾ ಆಗಿನ ಪೂರ್ತಕ್ಕೆ ಏನು ವೈರಾಗ್ಯ ಬಂದಂಗಾಯ್ತು. ಮತ್ತು ಇದ್ದಂಗಿರೋ ಸಿದ್ದೇಶ್ವರ, ಅದೇ ರಾಗ ಅದೇ ಹಾಡ. <laughs> ಹಾಂ, ಮತ್ತೆ ಅದೇ ರೊಕ್ಕ ಗಳಿಸ್ಲಿಕ್ಕೆ ಬಡ್ದಾಡೋದು, ಅದೇ ಮೋಸ, ಅದೇ ವಂಚನೆ. ಯಾರಿಗೆ ಮೋಸ ಮಾಡಲಿ, ಯಾರಿಗೆ ಇದು ಮಾಡಲಿ, ಎಷ್ಟು ರೊಕ್ಕ ಮಾಡೋದು. ಆ ರೊಕ್ಕ ಮಾಡೋದ್ರಾಗ, ಆಸ್ತಿ ಮಾಡೋದ್ರಾಗ, ಈ ಪ್ರೀತಿ ಪ್ರೇಮಕ್ಕೆ ಬೆಲೆ ಕೊಡ್ಲಾರ್ದಾಗ, ಮತ್ತು ನಮ್ಮ ಶರೀರಕ್ಕೂ ಕೂಡ, ನಮ್ಮ ಶರೀರಕ್ಕೆ ಬೆಲೆನೇ ಇಲ್ಲ. ಅದು ಅಂಗಗಳ ನ್ಯೂನತೆ ಆಗಿರ್ತಾವ. ಮತ್ತು ದವಾಖಾನೆಗೆ ಹೋಗ್ತೀವಿ, ಮಾಡ್ತೀವಿ. ಯಾಕೆ ದವಾಖಾನೆಗೆ ಬಂದೀವಿ ಅನ್ನೋದು ತಲೆಯಾಗಿಲ್ಲ. ನನಗೆ ಆರಾಮಿಲ್ಲ ಅನ್ನೋದು ಒಂದೇ. ಯಾಕೆ ಆರಾಮಿಲ್ಲ? ಆರಾಮ ಯಾಕಿಲ್ಲ ಅಂದ್ರೆ ಅದು ನಾನೇ ಆರಾಮ ತಪ್ಪಿಸ್ಕೊಂಡಿರ್ತೀನಿ. ಅದು ನನ್ನಿಂದ ಯಾವುದೋ ಬೇಡದಿರೋ ಆಲೋಚನೆ ಮಾಡಿರ್ತೀನಿ, ತಲೆನೋವು ಬರ್ತೈತಿ. ಬೇಡದಿರೋದು ಏನಾದ್ರು ಹಿಂಸೆ ಮಾಡ್ಕೊಂಡಿರ್ತೀನಿ, ಆಸೆ ಅಪೇಕ್ಷೆ ಮಾಡ್ಕೊಂಡಿರ್ತೀನಿ, ಶರೀರದ ಮೇಲೆ BP sugar ಒತ್ತಡ ಮಾಡ್ಕೊತೀನಿ. ಭಾಳ ದುಡಿದು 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 ರೊಕ್ಕ ಗಳಿಸ್ಬೇಕಲ್ಲ ಇನ್ನು. ಇನ್ನೊಂದು ಮನೆ ಮಾಡ್ಬೇಕು, ಹೊಲ ಮಾಡ್ಬೇಕು, ಅವ್ರಿಗಿಂತ ನಾನು ಇನ್ನೂ ಚೆನ್ನಾಗಿರ್ಬೇಕು. ಅವ್ರು 10 ತೊಲೆ ಬಂಗಾರ ಹಾಕೊಂಡು ನಾನು 20 ತೊಲೆ ಬಂಗಾರ ಹಾಕೊಳಕ್ಕೆ ಹಗಲ ರಾತ್ರಿ ದುಡಿದ್ರೇ ಆಗೋದಲ್ಲ. 20 ತೊಲೆ ಬಂಗಾರ ಸುಮ್ಮನೆ ಆಗ್ತದನು? ಹಗಲ ರಾತ್ರಿ ದುಡಿಯಾಕೆ ಹೋಗೋದು. ಹಗಲ ರಾತ್ರಿ ದುಡಿದು ಏನು ಮಾಡೋದು? ಊಟ ಸಮಯಕ್ಕೆ ಊಟ ತಿನ್ನೋದಿಲ್ಲ, ನೀರಿನ ಸಮಯಕ್ಕೆ ನೀರು ತಿನ್ಕೊಡೋದಿಲ್ಲ. ನೋಡಿರಿ ಇವಾಗ ದೇವ್ರು ಎಷ್ಟು ಚಂದ ಸೃಷ್ಟಿಕರ್ತ 24 ತಾಸು ಮಾಡ್ಯಾನ. ಈ ಕಡೆ ಹಗಲತ್ತೆಲ್ಲ ಮನ್ಕೊಳಕ್ಕೆ ಮಾಡ್ಯಾನ ಸಮಯ, ಇದು ಪ್ರಪಂಚ ಜೀವನ ಮಾಡಕ್ಕೆ ಮಾಡ್ಯಾನ. ರಾತ್ರಿ ಎಲ್ಲ ಮನ್ಕೊಂಡು ರೆಸ್ಟ್ ಮಾಡಿರಿ, ಮತ್ತು ಮುಂಜಾನೆ ಎದ್ದು ಫ್ರೆಶ್ ಆಗಿ ಜೀವನ ಮಾಡೋಕ್ಕಾಗ್ತದಂತ ದೇವ್ರ ಸೃಷ್ಟಿಕರ್ತ ಸೃಷ್ಟಿ ಮಾಡ್ಯಾನ. ಬೆಳತನ ಡ್ಯೂಟಿ ಮಾಡ್ತಾರೆ ಕಂಪ್ಯೂಟರ್ನಾಗ AC ಒಳಗೆ ಕೂತು.
ಯಾವಾಗ 7 ಸಮಯದಾಗ ಮಲ್ಕೋತಾರೆ, 3ಕ್ಕೆ 4ಕ್ಕೆ ಎದ್ದು ಬ್ರಾಹ್ಮಿ ಮುಹೂರ್ತದಾಗ ಒಳ್ಳೆ ಕೆಲಸ ಮಾಡುವೊಳಗೆ ಅವ್ರಿಗೆ ನಿದ್ದೆ ಬರ್ತೈತಿ. ಮತ್ತು ಬೆಳತನ ಮಾಡಿರ್ತಾರಲ್ಲ. ಮತ್ತು ಇದು ವಿಪರೀತ ಅಲ್ಲ, ವಿಕೋಪನ ಇವೆಲ್ಲ. ಪ್ರಕೃತಿಯ ವಿರುದ್ಧ ನಾವು ಮಾಡೋದೆಲ್ಲ. ಪ್ರಕೃತಿ ವಿರುದ್ಧ ಮಾಡಿದಾಗ ಏನಾಗ್ತದೆ? ಅದು ಕೆಡಕೆ ಆಗೋದಲ್ಲ. ಹಾಗಾಗಿ ಭಾಳ ಕಷ್ಟ ಅನ್ನಿಸ್ತೈತಿ. ಅದೇನು ಸೃಷ್ಟಿಕರ್ತ ಸೃಷ್ಟಿ ಮಾಡಲ್ಲ, ಸೃಷ್ಟಿಯ ನಿಯಮವಾಗಿ ಹೋದ್ರಂದ್ರೆ ಎಲ್ಲ ಆರೋಗ್ಯ ಐತಿ. ಉಣ್ಣಾಕ ಆರಾಮಾಗಿ ನಮ್ಗೆ ಎಷ್ಟು ತನಕ ಉಣ್ತೀವಿ? ಒಂದು 10 ನಿಮಿಷ ಉಣ್ತೀವಿಲ್ಲ. ಉಣೋದ್ರ ಕಡೆ ಲಕ್ಷ್ಯ ಇಲ್ಲ, ತಿನ್ನೋದ್ರ ಕಡೆ ಲಕ್ಷ್ಯ ಇಲ್ಲ, ಆ ಸ್ವಾದ ಅನುಭವಿಸಕ್ಕೆ ತಯಾರಿಲ್ಲ. ಚಹಾ ಕುಡ್ಕೋತ ತಿರ್ಗಾಡ್ಕೋತ ಶೂ ಹಾಕೋತಾರ, ಸಾಕ್ಸ್ ಹಾಕೋತಾರ, ಚಹಾದ ಸ್ವಾದ ಗೊತ್ತಾಗಲ್ಲ. ಊಟ ಮಾಡ್ಕೋತ ಒಂದು ತುತ್ತು ಹಿಡ್ಕೊಳ್ಳೋದು, ಟಿವಿ ನೋಡೋದು, ಮೊಬೈಲ್. ಈಗಂತೂ ಟಿವಿ ನೋಡ್ಲಾರೆ ಒಂದು ತುತ್ತು ಇಳಲಿ ಆಗ್ಯದ ಮಂದಿಗೆ, ನಮ್ಮಂಥವ್ರಿಗೆ, ದೊಡ್ಡವ್ರಿಗೆ ಹೇಳ್ತೀನಿ. ಟಿವಿ ಹಚ್ಚಿದ್ರೆ ಮಾತ್ರ ಊಟ ಸೇರ್ತೈತೆ ನಮಗೆ. ಲಕ್ಷ್ಯ ಊಟದ ಕಡೆ ಇಲ್ಲ. ರೊಟ್ಟಿ ಎಷ್ಟು ಊಟ ಮಾಡೀವನೋ ಅರಿವು ಇಲ್ಲ. ನಾವೇನಾರ ಲಕ್ಷ್ಯ ಕೊಟ್ಟು ಊಟದ ಕಡೆ ಗಮನ ಕೊಟ್ಟು, ನಮ್ಮ ಶರೀರದ ಕಡೆ ಗಮನ ಕೊಟ್ಟು ಊಟ ಮಾಡಿದೆ ಅಂದ್ರೆ 2 ರೊಟ್ಟಿಗೆ ಹೊಟ್ಟೆ ತುಂಬಿ ಸಾಕಾಗ್ತದೆ, ಸಾಕು ಸಾಕು ಅನ್ನಿಸ್ತೈತಿ. ನಾವು ಟಿವಿ ನೋಡ್ತಾ ಏನು ಮಾಡ್ತೀವಿ, 4 ರೊಟ್ಟಿ ತಿಂತೀವಿ. ಯಾಕಂದ್ರೆ ಹೆಂಗೆ ತಿನ್ನಾಕತ್ತೀವಿ, ಸುಮ್ಮ ಗೋಣಿ ಚೀಲಕ್ಕೆ ಹಾಕಾಕತ್ತೀವಿ ನಾವು. ಶರೀರಕ್ಕೆ ಉಣಿಸ್ತಾ ಇಲ್ಲ ನಾವು, ಆರೋಗ್ಯಕ್ಕೆ ಕಡೆ ಲಕ್ಷ್ಯ ಇಲ್ಲ. ಸುಮ್ಮನೆ ಗೋಣಿ ಚೀಲಕ್ಕೆ ಚೀಲಕ್ಕೆ ತುಂಬೋದು. ಮತ್ತು ಚೀಲಕ್ಕೆ ತುಂಬೋದು ಎಷ್ಟಾದರೂ ತುಂಬೋದೇ. ನಾವು ಯಾವ ಕಡೆ ನೋಡಿದ್ರೆ ಆ ಚೀಲಕ್ಕೆ ತುಂಬ್ದಂಗೆ ಆಗ್ತದೆ. ಸುಮ್ಮನೆ ಮುಂದಿದ್ದೆಲ್ಲ ಏನು ಖಾರ ತಿಂತೀವಿ, ಉಪ್ಪು ತಿಂತೀವಿ, ಸ್ವಾದಿಲ್ಲ ಸರಿಯಿಲ್ಲ, ಸುಮ್ಮನೆ ತಿಂತೀವಿ. ಹಂಗೆ ಟಿವಿ ನೋಡ್ಕೊಂಡು ತಿಂತೀವಿ. ಒಬ್ರೊಬ್ರು ತಿನ್ನೋಕ್ಕೂ ಪುರ್ಸೊತ್ತಿಲ್ಲ, ಅದು ಸ್ವಾದ ಅನುಭವಿಸೋಕ್ಕೂ ಪುರ್ಸೊತ್ತಿಲ್ಲ. ತಿಂತಾ ಇರ್ತಾರೆ ಹಂಗೆ ಓಡಾಡ್ಕೊಂಡು ಓಡಾಡ್ಕೊಂಡು. ಹಾಂ, ಹೀಗಾಗಿ ಎಸ್, ಅದಕ್ಕೆ ಹಿಂಗಾಗಿ ಇದಾಗ್ತದೆ. ಅದಕ್ಕೆ ಈ ಆಸೆ ಅಪೇಕ್ಷೆಗಳಿಂದ ಸ್ವಲ್ಪ ಹೊರಗೆ ಬಂದು ಸಾಧನೆಯನ್ನು ಮಾಡಿ ನಾನು ಒಳ್ಳೆಯವಳು ಅಂತ ಹೇಳ್ಕೊಳ್ರಿ ಅಂತ ಗುರುಗಳು ತಿಳಿಸ್ತಾರೆ. Thank you, thank you, thank you. ಏನೋ ಇಷ್ಟು ನನ್ನ ತಿಳಿಮಟ್ಟಿಗೆ ಹೇಳೀನಿ, ತಪ್ಪಾದ್ರೆ ಕ್ಷಮಿಸ್ರಿ, ತಪ್ಪಾಗಿಲ್ಲ ಅನ್ಕೋತೀನಿ. ನಾನು ಅನುಭವಿಸಿರೋದನ್ನೇ ನಾನು ಹೇಳ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you.